ಇವತ್ತು ಎಲ್ಲವೂ ಕೂಡ ಬಹಳಷ್ಟು ಆಧುನೀಕರಣಗೊಳ್ತಾ ಇದೆ. ನವನವೀನ ವಿನ್ಯಾಸದ ಜೀವನ ಶೈಲಿಯನ್ನು ನಾವೆಲ್ಲರೂ ಕೂಡ ಅನುಕರಣೆ ಮಾಡ್ತಾ ಇದ್ದೇವೆ. ಹಾಗಿದ್ದಾಗ ನಾವು ಮನೆಗೆ ಬಳಸುವಂತಹ ಒಂದು ಪೀಠೋಪಕರಣಗಳಲ್ಲೂ ಕೂಡ ಹೊಸ ಹೊಸ ವಿನ್ಯಾಸಗಳು, ಹೊಸ ಹೊಸ ಆವಿಷ್ಕಾರಗಳು ಬಂದಿದೆ. ಬಹುಶಃ ಅದರಲ್ಲಿ ಹಿಂದಿನಿಂದಲೂ ಕೂಡ ಒಂದು ಪಾರಂಪರಿಕವಾಗಿ ಬಂದು ಆ ಬಳಿಕ ಇತ್ತೀಚೆಗೆ ಅದರಲ್ಲೂ ಕೂಡ ಹೊಸ ವಿನ್ಯಾಸಗಳನ್ನು ಅಳವಡಿಸಿಕೊಂಡಿರುವಂತಹ ಫರ್ನಿಚರ್ನ ವಿಭಾಗ ಯಾವುದು ಅಂತ ಹೇಳಿದ್ರೆ ಅದು ಬೆತ್ತ ಅಥವಾ ನಾವು ಕೇನ್ ವುಡ್ ಅಂತ ಏನು ಕರಿತೇವೆ, ಅದರಿಂದ ಮಾಡಿರುವಂತಹ ಒಂದು ಫರ್ನಿಚರ್ಗಳು. ಬಹುಶಃ ಈ ಭಾಗದವರಿಗೆ ಈ ಕೇನ್ ವುಡ್ ಫರ್ನಿಚರ್ ವಿಭಾಗದಲ್ಲಿ ಬಹಳಷ್ಟು ನವನವೀನ ವಿನ್ಯಾಸದ ಒಂದು ಫರ್ನಿಚರ್ಗಳನ್ನಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಒಂದು ಪರಿಕರಗಳನ್ನು ಒದಗಿಸಿಕೊಡುವಂತಹ ಒಂದು ಸಂಸ್ಥೆ ನಮ್ಮ ಭಾಗದಲ್ಲಿದೆ. ಅದು ಯಾವುದು ಅನ್ನುವಂಥ ಪ್ರಶ್ನೆಗೆ ಉತ್ತರ ನಮ್ಮ dakshina kannada ಜಿಲ್ಲೆಯ puttur ತಾಲೂಕಿನ uppinangady ಸಮೀಪದ ನೆಕ್ಕಿಲಾಡಿಯಲ್ಲಿ ಇರುವಂತಹ ಯೂನಿಕ್ ಕೇನ್ ವುಡ್ ವರ್ಕ್ಸ್ ಅನ್ನುವಂಥದ್ದು. ಅಂದ್ರೆ ಯೂನಿಕ್ ಫರ್ನಿಚರ್ಸ್ನ ಅಂಗಸಂಸ್ಥೆಯಾಗಿರುವಂತಹ ಇಲ್ಲಿ ನವನವೀನ ವಿನ್ಯಾಸದ ಕೇನ್ ವುಡ್ ಅಂದ್ರೆ ಬೆತ್ತದ ಒಂದು ಪೀಠೋಪಕರಣಗಳನ್ನು, ಅದೇ ರೀತಿ ಅಲಂಕಾರಿಕ ವಸ್ತುಗಳನ್ನ ಮಾಡಲಾಗ್ತಾ ಇದೆ. ಬಹುಶಃ ಒಂದು ಅದ್ಭುತ ಲೋಕವೇ ಇಲ್ಲಿದೆ ಅನ್ನುವಂಥದ್ದನ್ನ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು, ಆ ನಾವು ತೂಗುಯ್ಯಾಲೆ ಅಂತ ಏನು ಕರಿತೇವೆ, ಆ ನಾವು ಈ ಹಿಂದೆ ಕಬ್ಬಿಣದಿಂದ ನೋಡ್ತಾ ಇದ್ದೆವು ಅಥವಾ ಬೇರೆ ಬೇರೆ ಪರಿಕರಗಳಿಂದ ಮಾಡಿದ್ದನ್ನ ನೋಡ್ತಾ ಇದ್ದೆವು. ಆದ್ರೆ ಬಹಳಷ್ಟು ಒಂದು ಹಗುರವಾಗಿ ಮತ್ತೆ ಒಂದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಎನ್ನುವಂತ ಒಂದು ಹೆಗ್ಗಳಿಕೆಯನ್ನ ಪಡೆದುಕೊಂಡಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ಅದು ಬೆತ್ತದಿಂದ ಮಾಡಿರುವಂತಹ ಒಂದು ಉಯ್ಯಾಲೆ ಅನ್ನುವಂಥದ್ದು. ಸೊ ಹಲವಾರು ಮನೆಯ ಸಿಟೌಟ್ಗಳಲ್ಲಿ ಇದನ್ನ ಹ್ಯಾಂಗ್ ಮಾಡಿರುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಅದೇ ರೀತಿ ಸೋಫಾಗಳಿರ್ಬೋದು, ಚೇರ್ಗಳಿರ್ಬೋದು, ಆ ಉಯ್ಯಾಲೆಗಳಿರ್ಬೋದು, ಮಕ್ಕಳಿಗೆ ಆಟ ಆಡೋದಿಕ್ಕೆ ಬೇಕಾದಂತಹ ಸಣ್ಣ ಕುದುರೆಯಂತಹ ಒಂದು ಆಟಿಕೆಗಳಿರ್ಬೋದು, ಹೀಗೆ ಪ್ರತಿಯೊಂದು ಕೂಡ ಇಲ್ಲಿ ಬೆತ್ತದಿಂದ ಮಾಡಿದಂತಹ ಫರ್ನಿಚರ್ಗಳು ನಿಮಗೆ ಸಿಗುತ್ತೆ ಅನ್ನುವಂಥದ್ದು. ಸೊ ಹಾಗಿದ್ದಾಗ ಇದರ ವಿಶೇಷತೆಗಳು ಏನು, ಮತ್ತೆ ಸಾಮಾನ್ಯ ಪ್ಲಾಸ್ಟಿಕ್ ಇರ್ಬೋದು, ಫೈಬರ್ ಇರ್ಬೋದು ಅಥವಾ ಕಬ್ಬಿಣ ಇರ್ಬೋದು, ಆ ಫರ್ನಿಚರ್ಗಳಿಗಿಂತ ಈ ಬೆತ್ತದ ಫರ್ನಿಚರ್ಗಳ ಅಡ್ವಾಂಟೇಜ್ ಏನು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸೊ ಈಗ ಇಲ್ಲಿನ ಒಂದು ಯಾವುದೆಲ್ಲ ಒಂದು ಕಲೆಕ್ಷನ್ಸ್ ಇದೆ ಅನ್ನುವಂಥದ್ದನ್ನ ನೋಡುವ ಜೊತೆಗೆ ಏನೆಲ್ಲ ಮಾಡಿಕೊಡ್ತಾರೆ ಅನ್ನುವಂಥದ್ರ ಬಗ್ಗೆ ತಿಳಿದುಕೊಳ್ಳುವ ಜೊತೆಗೆ ಇನ್ನೊಂದಷ್ಟು ಹೆಚ್ಚಿನ ಡೀಟೇಲ್ಸ್ ಅನ್ನ ಇದರ ಮಾಲಕರಿಂದ ಪಡ್ಕೊಳ್ಳೋಣ.
ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬಹುಶಃ ಇದರ ಮಾಲಕರಾಗಿರುವಂತಹ ಅಬ್ದುಲ್ ರೆಹಮಾನ್ ಯುನಿಕ್ ಅವರು, ಯುನಿಕ್ ಫರ್ನಿಚರ್ಸ್ನ ಮಾಲಕರು, ಹಲವಾರು ವರ್ಷಗಳಿಂದ ಈ ಭಾಗದ ಜನತೆಯ ಒಂದು ಮನಸ್ಸನ್ನು ಗೆದ್ದಿರುವಂತಹ ಸಂಸ್ಥೆ. ಸೊ ಇದೀಗ ಈ ರೀತಿಯ ಹಲವಾರು ವೆರೈಟಿ ಉತ್ಪನ್ನಗಳನ್ನ ಗ್ರಾಹಕರಿಗೆ ಕೊಡಬೇಕು, ನಮ್ಮೂರಿನ ಗ್ರಾಹಕರಿಗೆ. ಅಂದ್ರೆ ಬಹುಶಃ ಈ ಭಾಗದಲ್ಲಿ ನಾವು ತರಿಸಿಕೊಡುವಂಥದ್ದನ್ನು ನೋಡಿರ್ಬೋದು, ಆದ್ರೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ, ಅಂದ್ರೆ ಇಲ್ಲೇ ಉತ್ಪಾದನೆ ಮಾಡಿ ನಮಗೆ ಹೇಗೆ ಬೇಕೋ ಹಾಗೆ ಮಾಡಿ ಕೊಡುವಂಥದ್ದು ನಾವು ಕಾಣಲಿಲ್ಲ. ಬಹುಶಃ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಸ್ವಾಗತಿಸ್ತಾ ಇದ್ದೇನೆ. ನಮಸ್ತೆ.
ಸರ್.
ಎಸ್, ಎಲ್ಲ ಕಡೆ ನೋಡ್ತಾ ಇದ್ದೇವೆ, ಫೈಬರ್ನ ಚೇರ್ಸ್ ಇದೆ, ಪ್ಲಾಸ್ಟಿಕ್ ಚೇರ್ಸ್ ಇದೆ, ಆಮೇಲೆ ಫರ್ನಿಚರ್ಸ್ ಇದೆ, ಅದರ ಜೊತೆಗೆ ಕಬ್ಬಿಣದ್ದು ಕೂಡ ಬೇರೆ ಬೇರೆ ಡಿಸೈನ್ಗಳಲ್ಲಿ ಬಂದಿದೆ. ಆದರೆ ಹಿಂದಿನಿಂದಲೂ ಕೂಡ ಒಂದು ಬಹಳಷ್ಟು ತನ್ನ ಒಂದು ವಿಶಿಷ್ಟತೆಯನ್ನು ಉಳಿಸಿಕೊಂಡು ಬಂದದ್ದು ಇದು ಬೆತ್ತದ ಚೇರ್ಗಳು ಅಥವಾ ಫರ್ನಿಚರ್ಗಳು. ಅದರಲ್ಲಿ ಈಗ ಇನ್ನೊಂದಷ್ಟು ವೆರೈಟಿಯಾಗಿ ಹೊಸ ಇನ್ನೋವೇಟಿವ್ ಡಿಸೈನ್ಗಳಲ್ಲಿ ಬಿಡ್ತಾ ಇದ್ದೀರಿ.
ಹೌದು.
ಸೊ ಇದರ ಒಂದು ವಿಶೇಷತೆಯ ಬಗ್ಗೆ ಮೊದಲು ಹೇಳೋದಿದ್ರೆ
ಅಂದರೆ ಈ ಕೇನ್ ಅಂದರೆ ಒಂದು ಪ್ರಥಮವಾಗಿ ಹೇಳಬೇಕಾದ್ರೆ ತುಂಬ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು ಒಳ್ಳೆಯದು.
ಒಳ್ಳೆಯದು. ಓಕೆ,
ಯಾಕಂದರೆ ಈ ಬೆನ್ನು ನೋವು, ಸೊಂಟ ನೋವು ಇದ್ದವರಿಗೆ ಒಂದು ಒಂದು ಗಂಟೆ ಅದಕ್ಕಾದರೆ ಕನಿಷ್ಠ ಕೂತು ಕುಳಿತುಕೊಂಡ್ರೆ ಭಾಳ ಆರೋಗ್ಯ ಭಾರಿ ಒಳ್ಳೆಯದಂತ ಹಲವಾರು ನಮ್ಮ ಇಲ್ಲಿಗೆ ಬಂದಂಥ ಗ್ರಾಹಕರು ಹೇಳಿ ಹೆಚ್ಚಿನ ಗ್ರಾಹಕರು ಅದನ್ನು ತಗೊಂಡು ಹೋಗ್ತಾರೆ, ಖಾಲಿ ಬೆನ್ನು ನೋವಿಗೆ ತಗೊಂಡು ಹೋಗ್ತಾ ಇದ್ದಾರೆ.
ಕೂತ್ಕೊಂಡ್ರೆ ಹ್ಮ್ ಹ್ಮ್ ಓಕೆ
ಅದು ನೋಡಿರ್ಬೋದು ನೀವು, ಅಂಗಡಿಯಲ್ಲಿರುವಂಥದ್ದು ನಮ್ಮ ರಾಕಿಂಗ್ ಚೇರ್ ಆಗಿರೋದು, ಇನ್ನೊಂದು ಚೇರ್ ರೀತಿಯ ಚೇರ್ಗಳೆಲ್ಲ ಆ ರೀತಿಯದ್ದು ಭಾಳ ಹೆಚ್ಚಿನ ಮೇಲೆ ಹೋಗ್ತಾ ಇದೆ.
ಹ್ಮ್
ಅದು ಇನ್ನೂ ಕೂಡ ಜನರಿಗೆ ಹೆಚ್ಚು ಮುಟ್ಟಬೇಕೆಂಬ ಉದ್ದೇಶದಿಂದ ನಾವು ನಮ್ಮ ಜನರಿಗೆ ತಲುಪಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಇನ್ನೊಂದು ವಿಶೇಷತೆ ಅಂದರೆ, ಈ ನಾವು ಕೆಲವೊಮ್ಮೆ ನಾವು ತರ್ಬೋಯ್ತು, ಮ ನಾವು ಇಲ್ಲಿಂದ ಬೆಂಗಳೂರಿಂದೋ ಮೈಸೂರಿಂದಲೋ ಇದನ್ನು ತಂದು ಇಲ್ಲಿ ಮಾರ್ಬೋಯ್ತು.
ಮಾಡಿಕೊಳ್ತೇನೆ. ಹ್ಮ್ ಹ್ಮ್
ಆದರೆ ನಾನು ಇಲ್ಲಿ ಬರಬೇಕಾದ ಉದ್ದೇಶ ಅಂತ ಹೇಳಿದರೆ, ಇಲ್ಲಿ ಬರುವಾಗ ಇವರೊಂದು ಆರು ಜನ ಇದ್ದಾರೆ.
ಹ್ಮ್ ಹ್ಮ್
ಈ ಆರು ಜನರ ಒಂದು ಫ್ಯಾಮಿಲಿಗೆ ಒಂದು ಅವರಿಗೆ ಒಂದು ಉದ್ಯೋಗ ಆಗ್ತದೆ. ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡುವುದು ನನ್ನ ದೊಡ್ಡ ಒಂದು ಉದ್ದೇಶ.
ಹ್ಮ್
ಇದಕ್ಕೆ ನನ್ನ ಸಂಸ್ಥೆ ಸಾಧಾರಣ ಇಪ್ಪತ್ತ ನಾಲ್ಕು ವರ್ಷ ಆಯಿತು ಪ್ರಾರಂಭವಾಗಿ.
ಕನಸು. ಹ್ಮ್ ಹ್ಮ್
ಬರುವ ಮಾರ್ಚಿಗೆ ಇಪ್ಪತ್ತೈದನೇ ವರ್ಷಕ್ಕೆ ನನ್ನ ಸಂಸ್ಥೆ ಕಾಲಿಡ್ತಾ ಇದೆ.
ಹ್ಮ್
ಆ ಕಾಲಿಡುವ ಸಂದರ್ಭದಲ್ಲಿ ಒಂದು ಹತ್ತು ಮಂದಿಗಾದರೂ, ಹತ್ತು ಮಂದಿ ನಮ್ಮ ಇಲ್ಲಿ ಕೆಲಸ ಮಾಡಿದರೆ ಹತ್ತು ಮಂದಿ ಫ್ಯಾಮಿಲಿಗಳು ಅವರು ಕೂಡ ಸಬಲರಾದಾಗ್ತದೆ.
ಹ್ಮ್ ಓಕೆ
ಅಂಥ ಒಂದು ನಿಷ್ಠೆಯನ್ನು ಇಟ್ಕೊಂಡು ಎಲ್ಲರಿಗೂ ಒಂದು ಕೆಲಸ ಕೊಡುವ ಒಂದು ಉದ್ದೇಶದಿಂದ ಬೇರೆ ಬೇರೆ ನಮ್ಮ ಈಗ ಮತ್ತೊಂದು ನಮ್ಮ ಅಲ್ಯೂಮಿನಿಯಂ ಅಂತ ಹೇಳಿ ಅದನ್ನು ಸ್ಟಾರ್ಟ್ ಮಾಡಿದ್ದೇನೆ.
ಹ್ಮ್ ಓಕೆ
ಇನ್ನು ರೀತಿಯ ಮತ್ತೊಂದು ನಮ್ಮ ಫರ್ನಿಚರ್ ಹೇಗೂ ನಮ್ಮದು ನಡೀತಾ ಇದೆ, ಕಬ್ಬಿಣ ನಡೀತಾ ಇದೆ.
ಮೊದಲಿನಿಂದಲೇ ಇದೆ.
ಅದು ಇನ್ನೂ ಕೂಡ ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಂಥದ್ದನ್ನು ಜೋಡಿಸಿಕೊಂಡು ಹೋಗಿ ಕೆಲಸ ಜನರಿಗೆ ಕೆಲಸ ಕೊಡಬೇಕು ಎಂಬ ಉದ್ದೇಶ ನನ್ನದಾಗಿರ್ತದೆ.
ಓಕೆ, ಸೊ ಈಗ ಬೆತ್ತದನ್ನ ನೀವು ಆರಂಭ ಮಾಡಿ ಎಷ್ಟು ವರ್ಷ ಆಯ್ತು?
ಹ್ಞೂ
ಇದು ಕೂಡ ಇಪ್ಪತ್ತೈದು ವರ್ಷದಿಂದ ನಡೆದುಕೊಂಡು ಬರ್ತಾ ಇದ್ದೆ.
ಇಲ್ಲ, ಬೆತ್ತವನ್ನು ನಾನು ಆರಂಭ ಮಾಡಿ ಒಂದು ಐದು ವರ್ಷ ಆಯಿತು ಸರ್.
ಓಕೆ
ಐದು ವರ್ಷ ಅಂದರೆ ಕೊರೋನಾ ಸಮಯದಲ್ಲಿ ಇಲ್ಲಿ ಕೆಲಸ ಕೊಡಲಿಕ್ಕೆ ಸಾಧ್ಯವಾಗದ ಕಾರಣ ಒಂದು ಎರಡು ವರ್ಷ ಅದನ್ನು ನಿಲ್ಲಿಸಿದ್ದೆ.
ಹ್ಮ್ ಹ್ಮ್
ಈಗ ಪುನಃ ವಾಪಸ್ ಅದನ್ನು ಪ್ರಾರಂಭಿಸ ಮಾಡಿದ್ದು ಈಗ ಒಂದು ವರ್ಷ ಆಯಿತು ಪ್ರಾರಂಭ ಮಾಡಿ ಪ್ರಾರಂಭ ಮಾಡ್ತಾ ಇದ್ದೆ.
ಮತ್ತೆ ಈಗ ಒಂದು ವರ್ಷದಿಂದ ಮಾಡ್ತಾ ಇದ್ದೀರಿ. ಎಸ್, ನಿಮ್ಮ ವಿಶೇಷತೆ ಏನು? ಏನೆಲ್ಲ ಮಾಡಿಕೊಡ್ತೀರಿ ನೀವು ಬೆತ್ತದ ಒಂದು ಫರ್ನಿಚರ್ ಐಟಮ್ಗಳಲ್ಲಿ?
ಹಾಂ, ಬೆತ್ತದಲ್ಲಿ ನಮಗೆ ಇದಿದೆ, ಜೂಲಗಳಿದೆ, ಸೋಫಾ ಸೆಟ್ಗಳಿದೆ, ಮತ್ತು ವಿಭಿನ್ನ ರೀತಿ ನಮಗೆ ಜೂಲಗಳಿದೆ, ಬೇರೆ ಬೇರೆ ಥರದ ಜೂಲ ಇದೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳಿಗೆ ನಮ್ಮ ಮಕ್ಕಳ ಡ್ರೆಸ್ ಹಾಕುವಂಥದ್ದು ಅಂತ ಇದಿದೆ, ಮತ್ತು ಇದು ಡೈನಿಂಗ್ ಸೆಟ್ ಇದೆ, ಮಕ್ಕಳ ಕುದುರೆಗಳಿದೆ, ಮತ್ತು ಚೇರ್ಸ್ಗಳಿದೆ, ಟೀಫೈಗಳಿದೆ, ಮತ್ತು ಮಕ್ಕಳ ತೊಟ್ಟಿಲುಗಳಿದೆ.
ಬಟ್ಟೆಯನ್ನು ಹಾಕಿ. ಓಕೆ ಓಕೆ ಹ್ಮ್ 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 ಹ್ಮ್
ನೋಡಿ, ಇದು ಈ ರೀತಿ ಇದು ಬಾರಿ ಇದು ಹಾಂ ಇದನ್ನು ಬಾರಿ ಇದಾಗ್ತದೆ.
ಆಟಿಕೆಯದ್ದು, ಆಟಿಕೆಯ ಕುದುರೆಗಳು,
ಮತ್ತು ಲ್ಯಾಂಪ್ ಸೆಟ್ಗಳೆಲ್ಲ ನೋಡಿರ್ಬೋದು ನೀವು.
ಹ್ಮ್
ಲ್ಯಾಂಪ್ ಸೆಟ್ ಇದರಲ್ಲಿ ಬೇರೆ ಬೇರೆ ನಮ್ಮದು ಲ್ಯಾಂಪ್ ಸೆಟ್ಗಳಿದೆ, ಹಲವಾರು ಥರದ ಲ್ಯಾಂಪ್ ಸೆಟ್ಗಳಿದ್ದಾರೆ. ಟೀಫೈಗಳು
ಟೀಪಾಯಿಗಳು. ಎಸ್.
ಇದರಲ್ಲಿದೆ.
ಹ್ಮ್
ಮತ್ತು ಇದು ಇದರಲ್ಲಿ ಇನ್ನೂ ಕೂಡ ಬೇರೆ ರೀತಿಯ ಸೋಫಾ ಸೆಟ್ಗಳು ಮಾಡ್ತಾ ಇದ್ದೇವೆ ಇನ್ನು ಕೂಡ.
ಹ್ಮ್
ಮತ್ತು ಇನ್ನೂ ಕೂಡ ಹಲವಾರು ಅದರ ಐಟಮ್ಗಳು ಮಾಡಲಿಕ್ಕೆ ಇದೆ. ಇನ್ನು ನಾವು ಇಪ್ಪತ್ತೈದನೇ ವರ್ಷಕ್ಕೆ ವರ್ಷಕ್ಕಾಗುವಾಗ ಇನ್ನು ಹಲವಾರು ವಿಶೇಷ ಮಾಡಿ ಮಾಡಿ ನಿಮ್ಮನ್ನು ಕರೆಯುವಂಥ ಪ್ರ ಇದು ಇದ್ದೇವೆ.
ಹ್ಮ್
ಎಲ್ಲ ಊರಿನವರನ್ನ ಕರೆಯುವಂಥ ಒಂದು ಗೆಟ್ ಟುಗೆದರ್ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ.
ಎಸ್, ಒಂದು ನಿಮಿಷ ನಾನು ವೀಕ್ಷಕರಿಗೆ ತೋರಿಸಲೇಬೇಕು. ಇದು ನೋಡಬಹುದು ನೀವು, ಇದು ಸಂಪೂರ್ಣವಾಗಿ ಬೆತ್ತದ ಮೂಲಕವೇ, ಅಂದ್ರೆ ಬೆತ್ತವನ್ನ ನೇಯ್ದು ಮಾಡಿರುವಂತಹ ಒಂದು ಫರ್ನಿಚರ್. ಇದು ಎಷ್ಟು ಸುಂದರವಾಗಿದೆ ಅನ್ನುವಂಥದ್ದನ್ನ, ಬಹುಶಃ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಅದರ ಒಂದು ಕಲಾತ್ಮಕತೆಯನ್ನ ಕೂಡ ನಾವು ಅಷ್ಟೇ ಒಂದು ಅರ್ಥ ಮಾಡಿಕೊಳ್ಬೇಕು. ಎಷ್ಟು ಒಂದು ಸುಂದರವಾಗಿ ಇದನ್ನ ನೇಯ್ಗೆ ಮಾಡಿದ್ದಾರೆ ಅನ್ನುವಂಥದ್ದು, ಹೇಗೆ ನೇಯ್ಗೆ ಮಾಡ್ತಾರೆ ಅನ್ನುವಂಥದ್ದನ್ನ ಕೂಡ ನಾ ತಾವು ನೋಡಿರ್ಬಹುದು. ಇದು ಈಗಾಗಲೇ ಇವರು ಹೇಳಿದ ಹಾಗೆ ಬಟ್ಟೆ ಬರೆಗಳನ್ನ, ಮುಖ್ಯವಾಗಿ ಮಕ್ಕಳ ಬಟ್ಟೆ ಬರೆಗಳನ್ನ ಹಾಕಿಡೋದಿಕ್ಕೆ ಪ್ಲಾಸ್ಟಿಕ್ ಬೇಡ, ಫೈಬರ್ ಬೇಡ, ಬೆತ್ತದ ಮೂಲಕವೇ ಒಂದು ಒಂದು ಬಾಕ್ಸ್ ಅನ್ನ ತಯಾರು ಮಾಡಿರುವಂಥದ್ದು. ಅದಕ್ಕೆ ಮುಚ್ಚಳ ಕೂಡ ಇದೆ ಅನ್ನುವಂಥದ್ದನ್ನ ನೀವು ನೋಡಬಹುದು. ಬಹಳಷ್ಟು ಸುಂದರವಾಗಿ ಎಲ್ಲವೂ ಕೂಡ ವಿನ್ಯಾಸ ಆಗಿದೆ. ಇದೇ ರೀತಿ ಸೋಫಾ ಕೂಡ, ಸೋಫಾ ಮತ್ತೆ ಚೇರ್ ಅನ್ನು ಕೂಡ ನೀವು ನೋಡಬಹುದು. ಇದನ್ನು ಕೂಡ ಅಷ್ಟೇ ಸಂಪೂರ್ಣವಾಗಿ ಆ ನೇಯ್ದೆ ಮಾಡಿರುವಂಥದ್ದು, ಸಂಪೂರ್ಣವಾಗಿ ಬೆತ್ತ, ಬೇರೆ ಯಾವುದೇ ಆ ಮೆಟೀರಿಯಲ್ಗಳು ಮೆಟೀರಿಯಲ್ಗಳು ಇದರಲ್ಲಿ ಇಲ್ಲ ಅನ್ನುವಂಥದ್ದನ್ನು ನಾವು ಹೇಳ್ಬಹುದು. ಸೊ ಸಾಮಾನ್ಯವಾಗಿ ಬಾಳ್ವಿಕೆಯ ವಿಚಾರಕ್ಕೆ ಬಂದ್ರೆ, ಸಾಮಾನ್ಯವಾಗಿ ಈ ಫೈಬರ್ ಐಟಮ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಐಟಮ್ಗಳಾಗಿರ್ಬೋದು, ಒಂದಷ್ಟು ಸಮಯದ ಬಳಿಕ ಒಂದಷ್ಟು ಜಾಸ್ತಿ ವೆಯ್ಟ್ ಬಿದ್ದರೆ ಒಡೆದು ಹೋಗ್ತದೆ ಅಂತ. ಸೊ ಇದರ ಗುಣಮಟ್ಟದ ಬಗ್ಗೆ ನೀವು ಹೇಗೆ ಗ್ಯಾರಂಟಿ ಕೊಡ್ತೀರಿ ಅಂತ?
ಸರ್, ಇದು ಹಾಳಾಗುವಂಥ ಪ್ರಶ್ನೆ ಇಲ್ಲ ಇದರಲ್ಲಿ, ಹಾಳಾಗುವುದೇ ಇಲ್ಲ ಇದು.
ಓಕೆ.
ನನಗೆ ನಮ್ಮ ನಾವೊಂದು ಮಾಡಿದ ಹತ್ತು ಇಪ್ಪತ್ತು ವರ್ಷ ಆಯಿತು ತಂದದ್ದು, ಇನ್ನೂ ಕೂಡ ಏನಾಗಲಿ.
ಹ್ಮ್
ಒಂದು ವೇಳೆ ಅದರ ಕಟ್ಟುಗಳೆಲ್ಲ ಇಲ್ಲಿ ಅಂತ ಇಂಥ ಕಟ್ಟುಗಳೊಮ್ಮೆ ಜಾರಿ ಹೋಗುವ ಒಂದು ಸಂಭವ ಇರ್ತದೆ.
ಹ್ಮ್ ಹ್ಮ್
ಅದನ್ನು ಪುನಃ ನಾವು ಅದಕ್ಕೆ ಬೇಕಾದರೆ ಅಲ್ಲಿ ಅವರ ಮನೆಗೆ ಬೇಕು ಹೋಗಿ ಮಾಡಿ ಕೊಡ್ತೇವೆ, ಅಲ್ಲೇ ಮಾಡಿ ಕೊಡ್ತೇವೆ, ಸರ್ವಿಸ್ ಕೊಡ್ಬೋದು.
ರಿಪೇರಿ ಮಾಡಿ ಅಲ್ಲೇ ಹೋಗಿ ಮಾಡಿ ಕೊಡ್ತೀರಿ ಅಂತ. ಓಕೆ.
ಮತ್ತು ಬೇರೆ ಏನು ಇದರಲ್ಲಿ ಆಗುವಂಥ ಯಾವುದೇ ಇದಿಲ್ಲ, ಯಾವುದು ಕೂಡ ಇದರಲ್ಲಿ ಹಾಳಾಗುವಂಥ ಪ್ರಶ್ನೆ ಇಲ್ಲ.
ಹ್ಮ್ ಓಕೆ, ಬೆತ್ತ ಎಷ್ಟು ವರ್ಷ ಆದ್ರೆ ಏನಾಗುದಿಲ್ಲ, ಅದು ನಿಮ್ಮದು ಗ್ಯಾರಂಟಿ ಅನ್ನುವಂಥದ್ದು.
ಗ್ಯಾರಂಟಿ ಗ್ಯಾರಂಟಿ ನಾವು ಹಾಳಾಗೋದಿಲ್ಲ, ನಾನು ಗ್ಯಾರಂಟಿ ಕೊಡ್ತೇನೆ, ಗ್ಯಾರಂಟಿ. ಹೌದು.
ಓಕೆ, ಈಗ ಒಬ್ರು ಬಂದು ನಿಮ್ಮ ಹತ್ರ ಬೇಕು ಅಂತ ಹೇಳಿದ್ರೆ ಎಷ್ಟು ಟೈಮಲ್ಲಿ ಮಾಡಿ ಕೊಡ್ತೀರಿ ಮತ್ತೆ ಯಾವುದನ್ನೆಲ್ಲ ಮಾಡಿ ಕೊಡ್ತೀರಿ ಅಂತ?
ನಾವೊಂದು ಸಾಮಾನ್ಯ ಒಂದು ಸೋಫಾ ಸೆಟ್ ಬೇಕಾದರೆ ಒಂದು ಸಹ ಕನಿಷ್ಠ ಒಂದು ವಾರ ಬೇಕಾಗ್ತದೆ, ಒಂದು ವಾರ ಬೇಕಾಗ್ತದೆ.
ಒಂದು ವಾರದಲ್ಲಿ.
ಇದು ಡೈನಿಂಗ್ ಸೆಟ್ ಆದರೆ ಒಂದು ನಾಲ್ಕು ನಾಲ್ಕು ದಿವಸ ಬೇಕಾಗ್ತದೆ.
ಹ್ಮ್
ಮತ್ತು ಚೇರ್ಸ್ಗಳೆಲ್ಲ ಒಂದು ಏಳು ದಿವಸ ಮಾಡಿಕೊಡ್ಬೋದು ಮಾಡಿಕೊಡ್ಬೋದು.
ಓಕೆ, ಅಷ್ಟರಲ್ಲಿ ಮಾಡಿಕೊಡ್ಬೋದು ಅಂತ. ಓಕೆ, ಈಗ ದರದ ವಿಚಾರಕ್ಕೆ ಬಂದ್ರೆ ಸಾಮಾನ್ಯದಕ್ಕೂ ಬೆತ್ತಕ್ಕೂ ಎಷ್ಟು ಡಿಫರೆನ್ಸ್ ಬರ್ತದೆ ಅನ್ನುವಂಥದ್ದು?
ದರ ಸ್ವಲ್ಪ ಇದರಲ್ಲಿ ಇವ್ರು ನೇಯ್ದು ಮಾಡೋದು ಪ್ರತಿಯೊಬ್ಬರ ಕೈಯಲ್ಲಿ ಮಾಡೋದಕ್ಕಿಂತ ಅದಕ್ಕೆ ಸ್ವಲ್ಪ ಅವರ ಲೇಬರ್ ಸ್ವಲ್ಪ ಜಾಸ್ತಿ ಬೀಳ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಅದೊಂದು ಸೋಫಾ ಸೆಟ್ ಇದು ಇದು ಅಂದರೆ ಒಂದು ನಲವತ್ತೆರಡು ಸಾವಿರ ಆಗ್ತದೆ ಅದಕ್ಕೆ.
ಹ್ಮ್
ಈ ಮೂರು ಮೂರು ಪ್ಲಸ್ ಟು ಮತ್ತೊಂದು ಈ ನಮ್ಮ ಟೀ ಪೈ ಒಂದು ಸೇರಿದರೆ ನಲವತ್ತ ಎರಡು ಸಾವಿರ ಆಗ್ತದೆ.
ಎರಡು ಟೀಪಾಯ್. ಹ್ಮ್ ಓಕೆ.
ಮತ್ತು ಇದಂದರೆ ಒಂದು ಹತ್ತು ಸಾವಿರ ಆಗ್ತದೆ.
ಹ್ಮ್
ಅದೇ ನಿಮ್ಮ ಕಬ್ಬಿಣದಲ್ಲಿ ಮಾಡುವಾಗ ಅದಕ್ಕೆ ಮೂರು ಸಾವಿರ ಆಗ್ತದೆ. ಬಟ್ ಇದಕ್ಕೆ ಬರುವಾಗ ಒಂದು ಏಳು ಸಾವಿರ ಹತ್ತು ಸಾವಿರ ಆಗ್ತದೆ.
ಹ್ಮ್
ಅಂದರೆ ಸ ಇದು ಕಂಪ್ಲೀಟ್ ಎಲ್ಲ ಎಲ್ಲ ನೇಯ್ದು ಮಾಡುವಾಗ ಅವರಿಗೆ ಅದರ ಚಾರ್ಜ್ ಎಷ್ಟು ಬೀಳ್ತದೆ.
ಹ್ಮ್ ಚಾರ್ಜ್ ಆದ್ರೆ ಇದು ಆರೋಗ್ಯಕ್ಕೆ ಅಷ್ಟೇ ಒಳ್ಳೇದನ್ನು.
ಆರೋಗ್ಯ ಅಷ್ಟೇ ಒಳ್ಳೆಯದು, ಏನಾಗುವುದಿಲ್ಲ. ಅದಾದ್ರೆ ಅದು ಹೋಗ್ಬೋದು, ಕಬ್ಬಿನ ತುಕ್ಕಿಡಿಬೋದು, ಮತ್ತು ಫೈಬರ್ ತುಂಡಾಗಿ ಬೀಳ್ಬೋದು. ಇದು ಹೋಗೋ ಪ್ರಶ್ನೆ ಇಲ್ಲ.
ಹ್ಮ್
ಇದು ಕೂಡ ಎಲ್ಲ ಕೂಡ ಬೆತ್ತವೇ, ಎಲ್ಲ ಬೆಂಡ್ ಮಾಡಿ ಮಾಡಿದಂತೆಲ್ಲ ಬೆತ್ತವೇ ಇದು.
ಹ್ಮ್ ಎಸ್,
ಅದು ಏನು ಆಗುವಂಥ ಚಾನ್ಸ್ ಇಲ್ಲ,
ಓಕೆ. ಅಂದ್ರೆ ಅಷ್ಟು ಗ್ಯಾರಂಟಿಯನ್ನು ನೀವು ಕೊಡ್ತೀರಿ, ಅಂದ್ರೆ ಅಷ್ಟು ಬೆಲೆ ಕೊಟ್ಟರು ಕೂಡ ಅದು ವರ್ತ್ ಅಂತ.
ಗ್ಯಾರಂಟಿ ಖಂಡಿತ. ಅದರಲ್ಲಿ ಯಾವುದು ಬರ್ತದೆ, ಯಾವಾಗಲೂ ಬರ್ತದೆ. ಅದರ ಬಗ್ಗೆ ಗೊತ್ತಿದ್ದವರು ಹಲವಾರು ಮಂದಿ, ಅವರು ಬಂದು ಕೇ ಯಾವುದು ಚರ್ಚೆ ಮಾಡೋದಿಲ್ಲ, ತಗೊಂಡು ಹೋಗ್ತಾರೆ.
ಹ್ಮ್
ಅವ್ರಿಗೆ ಅಷ್ಟೇ ಅಷ್ಟು ಗೊತ್ತು ಅದರ ಬಗ್ಗೆ.
ಓಕೆ. ಈಗ ಈ ಭಾಗದಲ್ಲಿ ಬೇರೆ ಎಲ್ಲಾದ್ರೂ ಇದೆಯಾ ಇಂತಹದ್ದನ್ನು ಮಾಡಿ ಕೊಡುವಂಥದ್ದು ಅಥವಾ?
ಈ ಭಾಗದಲ್ಲಿ ಈ ಭಾಗ ಎಲ್ಲಿ ಇಲ್ಲ ಸರ್. ನೀವು ಹೋಗ್ಬೇಕಿನ್ನು ಮೈಸೂರು, ಬ್ಯಾಂಗ್ಳೂರು ಮತ್ತು ಕೇರಳ ಭಾಗದಲ್ಲಿ ಹೋಗ್ಬೇಕಲ್ಲ.
ಹ್ಮ್
ಅದು ಈ ನಮ್ಮ ಸೌತ್ ಕೆನರಾ ಭಾಗದಲ್ಲಿ ಎಲ್ಲೂ ಇಲ್ಲ ಇಲ್ಲ ಅವರು ಯಾರು ಇಲ್ಲ ಯಾರಿಲ್ಲ.
ಮಾಡಿ ಇಲ್ಲಿ ತಯಾರಿ ಮಾಡಿ ಕೊಡುವಂಥದ್ದು ಯಾರಿಲ್ಲ.
ಮೊದಲೇ ಕಡಪದಲ್ಲಿತ್ತು, ಈಗ ಅದು ಕೂಡ ಬಂದಾಗಿದೆ.
ಸೊ ಅದೊಂದು ಓಕೆ.
ಈಗ ಸದ್ಯಕ್ಕೆ ನಮ್ಮದು ಮಾತು ಇರುವಂಥದ್ದು.
ಸೊ ನಿಮ್ಮದೊಂದು ಹೆಗ್ಗಳಿಕೆ. ಸೊ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ಈಗ ಗ್ರಾಹಕರು ನಿಮಗೆ?
ಅದು ನಮಗೆ ದಕ್ಷಿಣ ಜಿಲ್ಲಾದ್ಯಂತ ಬರ್ತಾ ಇದ್ದಾರೆ.
ಹ್ಮ್
ಯಾಕಂದ್ರೆ ನಮ್ದು ಇದು ಇದು ಮೊದಲು ಕೂಡ ನಾವೆಲ್ಲ ಒಮ್ಮೆ ಎಲ್ಲ ಪ್ರಚಾರ ನಮ್ಮೊಂದು ಒಂದು ಇತ್ತು, Puttur ಮೇಳ ಇತ್ತು ಒಂದು, ಆ ಮೇಳಕ್ಕೆ ನಾನು ಭಾಗವಹಿಸಿದ್ದೆ.
ಹ್ಮ್
ಆಗ ಜನರೆಲ್ಲ ನಾ ಡಿಸ್ಪ್ಲೇ ಮಾಡಿದ್ದೆ. ಆಗ ಜನರೆಲ್ಲ ಬಂದು ನೋಡಿಕೊಂಡು ನಮ್ಮ ನಂಬರ್ ತಗೊಂಡು ಮತ್ತೆ ಕಾಲ್ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್ ಓಕೆ, ಆರ್ಡರ್ಗಳನ್ನು ಮಾಡ್ತಾ ಇದ್ದಾರೆ. ಎಸ್ ಎಸ್. ಇದನ್ನ ಈ ಕೆಲಸಕ್ಕೆ ಅಂದ್ರೆ ಸಾಮಾನ್ಯವಾಗಿ ಮಾಡುವಂತವ್ರಿಗೆ ಈ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಆ ನೈಪುಣ್ಯತೆ ಬೇಕು, ಆ ಕಲಾತ್ಮಕತೆ ಬೇಕು.
ಇಲ್ಲ ಬೇಕು,
ಸೊ ಅಂತ ಕಲಾವಿದರು ಅಥವಾ ಕಲಾವಿದರಂತ ಖಂಡಿತ ಕರಿಬಹುದು ಅವರನ್ನು. ಎಷ್ಟು ಜನ ಇದ್ದಾರೆ ಕೆಲಸದವರು ಅಂತ?
ಅವ್ರು ನಾಲ್ಕು ಮಂದಿ ಇದ್ದಾರೆ.
ನಾಲ್ಕು ಜನ.
ಹೌದು, ನಾಲ್ಕು ಮಂದಿ ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಸೊ ನಾಲ್ಕು ಜನ ನಿರಂತರವಾಗಿ. ಓಕೆ.
ಅವರ ಎಲ್ಲ ನಿಮ್ಮ ಅಸ್ಸಾಂನವರು, ಇಲ್ಲಿ ಅಲ್ಲಿ ಅವರಲ್ಲ, ಅಲ್ಲಿ ಅಲ್ಲಿ ಅವ್ರ ನೈಪುಣ್ಯತೆ ಮಾಡಿ ನಿಮ್ಮ ಚೆನ್ನೈ ಆ ಭಾಗದಲ್ಲೆಲ್ಲ ಕೆಲಸ ಮಾಡಿಕೊಂಡು ಇಲ್ಲಿ ಬಂದಂಥವ್ರು.
ಹ್ಮ್
ಒಳ್ಳೆ ಒಳ್ಳೆ ನಮ್ಮ ಕೆಲಸಗಾರರು
ಇಲ್ಲಿಗೆ ಬಂದಿದೆ. ಓಕೆ. ಸೊ ಅವರ ಮೂಲಕ ಇದೆಲ್ಲವೂ ಕೂಡ ಮೂಡಿ ಬರ್ತಾ ಇದೆ ಅನ್ನುವಂಥದ್ದು.
ಮಾಡಿ ಬರ್ತಾ ಇದೆ.
ಓಕೆ. ಸೊ ಹಾಗಿದ್ದಾಗ ಇದರಲ್ಲಿ ಮತ್ತೆ ಮೇಂಟೆನೆನ್ಸ್, ಸರ್ವಿಸ್ ಅನ್ನುವಂಥದ್ರ ಪ್ರಶ್ನೆ ಬರುವುದಿಲ್ಲ.
ಪ್ರಶ್ನೆ ಬರುವುದಿಲ್ಲ, ಸಾಯ್ತು ಶಾಶ್ವತ ಅಲ್ಲಿ
ಒಮ್ಮೆ ತಕೊಂಡು ಹೋದ್ರೆ ಅದು ಶಾಶ್ವತ ಅಂತ ಅಷ್ಟೇ. ಓಕೆ. ಸೊ ಈ ಕೆಲಸ ಮಾಡೋದ್ರಲ್ಲಿ ನಿಮಗೆ ಎಷ್ಟು ಖುಷಿ ಇದೆ? ಅಂದ್ರೆ ಈ ಹಿಂದೆ ಫರ್ನಿಚರ್ಗಳನ್ನು ನೀವು ಬೇರೆ ರೀತಿಯ ಫರ್ನಿಚರ್ಗಳನ್ನು ಕೂಡ ಮಾರಾಟ ಮಾಡ್ತಾ ಇದ್ದೀರಿ, ಅದರ ಮತ್ತೆ ಇದರ ವ್ಯತ್ಯಾಸ ನೀವು ನೋಡಿದ ಹಾಗೆ ಯಾ ಗ್ರಾಹಕರಿಂದ ಈಗ ಹೇಗಾಗಿದೆ ಇದನ್ನು ಆರಂಭ ಮಾಡಿದ ಮೇಲೆ ಅದರ ಒಂದು ಮಾರಾಟ?
ಮಾಡ್ತಾರೆ. ಅಂದರೆ ಇದರಲ್ಲಿ ಇದರಲ್ಲಿ ಒಂದು ತೃಪ್ತಿ ಇದೆ ಮಾಡಿದಾಗ. ಇದೊಂದು ಕಾಣೋ ಒಂದು ಕಲೆ, ಒಂದು ಅವರ ಕಲೆಗೆ ಒಂದು ಪ್ರೋತ್ಸಾಹ ಕೊಟ್ಟಾಗ ಆಗ್ತದೆ ನಮಗೆ.
ಹ್ಮ್
ಮತ್ತು ಈ ನಿಮ್ಮ ಬಾಕಿದ ಯಾವುದು ಕಾಣೋದು ಒಂದು ಫರ್ನಿಚರು, ಅದು ಸಾಧಾರಣ ಇಟ್ಟು ಒಂದು ಕೆಲವು ವರ್ಷಕ್ಕೆ ಅದರ ಆಯುಷ್ಯ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಬಟ್ ಇದು ಹಾಗೆಲ್ಲ, ಇದು ಪರ್ಮನೆಂಟ್ ಆದಂಥ ಒಂದು ಇದು. ಮತ್ತು ನೋಡ್ಲಿಕ್ಕೆ ಕೂಡ ಒಂದು ಖುಷಿ, ಒಂದು ಕೂತ್ಕೊಂಡಾಗ ಒಂದು ಆರಾಮ ಆಗ್ತದೆ, ಕಂಫರ್ಟೇಬಲ್ ಅಲ್ಲಿ ಖಂಡಿತ ಸಿಗ್ತದೆ.
ಹ್ಮ್ ಕಂಫರ್ಟೇಬಲ್ ಇದೆ ಅನ್ನುವಂಥ.
ಇದೆ,
ಓಕೆ. ಸೊ ಈಗ ಇದನ್ನ ಮಾಡ್ತಾ ಇರೋದ್ರಲ್ಲಿ ನಿಮಗೆ ವಿಶೇಷವಾದ ತೃಪ್ತಿ ಇದೆ ಅನ್ನುವಂಥದ್ದು.
ತೃಪ್ತಿ ಇದೆ,
ಓಕೆ. ಅಂದ್ರೆ ಹೊಸತ ಒಂದು ವಿಚಾರವನ್ನ ಜನರಿಗೆ ಕೊಡ್ತಾ ಇದ್ದೇವೆ ಅನ್ನುವಂಥದ್ದು.
ಹೊಸತನ ಜನರಿಗೆ ತಲುಪಿಸುವಂಥದ್ದು. ಹೌದು.
ಓಕೆ. ಸೊ ಈಗ ಮುಂದಕ್ಕೆ ಇರುವಂತಹ ಕನಸುಗಳೇನು ನಿಮ್ದು ಈಗ?
ಅಂದರೆ ನಾನು ಇದನ್ನು ಈ ಪ್ರಾರಂಭ ಮಾಡೋಕೆ ಇದಕ್ಕೆ ಹೆಸರಿಟ್ಟದ್ದೇ ನಾನು ಯುನಿಕ್ ಅಂತೇಳಿ.
ಹ್ಮ್ ವಿಭಿನ್ನ, ಹೌದು.
ಯುನಿಕ್ ಮೀನ್ಸ್ ವಿಭಿನ್ನ, ಅದಕ್ಕೆ ಇದಕ್ಕೆ ಸರಿಸಾಟಿ ಯಾವುದಿಲ್ಲ. ಒಂದು ರೀತಿ ಯಾವುದಿದ್ರೂ ಯುನಿಕ್ ಅದು, ಆ ರೀತಿಯಾಗಿ ಅದಕ್ಕೆ ಹೆಸರಿಟ್ಟದ್ದು.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಈ ಒಂದು ಸಂಸ್ಥೆಯನ್ನು ಇನ್ನೂ ಹೆಚ್ಚಿನ ಜನರಿಗೆ ವಿಭಿನ್ನತೆಯನ್ನು ಕೊಡಬೇಕು ಎಂಬುದು ನನ್ನ ದೊಡ್ಡ ಒಂದು ಉದ್ದೇಶ
ಓಕೆ. ಸೊ ಅದಕ್ಕೆ ಸಂಬಂಧಪಟ್ಟಕ್ಕೆ ಏನಾದರೂ ಯೋಜನೆಗಳು ಈಗ ತಲೆಯಲ್ಲಿ ಇದೆಯಾ ಇದಾಗುವಂಥದ್ದು?
ಇದೆ. ಮುಂದಿನ ಯೋಜನೆ ಬೇರೆ ಬೇರೆ ರೀತಿಯಲ್ಲಿ ಆಗಬೇಕು ಎಂಬುದನ್ನು ನಾನು ಮುಂದಿನ ನಿಮಗೆ ಹೇಳ್ತಿದ್ದೇನೆ, ಹೇಳ್ತೇನೆ ಖಂಡಿತ.
ಯೋಚನೆ ಮಾಡಿದ್ದೀರಿ. ಓಕೆ. ಈಗ ನಿಮ್ಮ ಉಳಿದ ಫರ್ನಿಚರ್ ಇದೆ, ಅದರ ಜೊತೆಗೆ ಕಬ್ಬಿಣದ ಇಂಡಸ್ಟ್ರೀಸ್ ಕೂಡ ಇದೆ, ಅಲ್ಯೂಮಿನಿಯಂ ಫ್ಯಾಬ್ರಿಕೇಶನ್ ಕೂಡ ಇದೆ, ಅದನ್ನು ಕೂಡ ನೋಡುವ.
ಹೌದು ಹೌದು ಹೌದು
ಅಲ್ಲಿ ಏನೆಲ್ಲ ವಿಶೇಷತೆ ಏನು ಅಂತ ಕೂಡ ನೋಡುವ.
ಖಂಡಿತ.
ಯುನಿಕ್ ಫರ್ನಿಚರ್ಸ್ ನ ಇನ್ನೊಂದು ಸಹ ಸಂಸ್ಥೆ ಯಾವುದು ಅಂತ ಹೇಳಿದ್ರೆ ನೀವು ನೋಡ್ತಾ ಇದ್ದೀರಿ ಈಗ ಯುನಿಕ್ ಇಂಡಸ್ಟ್ರೀಸ್. ಇಲ್ಲಿ ಆ ಸ್ಟೀಲ್ ಕಪಾಟ್ ಇರ್ಬೋದು, ಗೇಟ್ಸ್ ಇರ್ಬೋದು, ಗ್ರಿಲ್ಸ್ ಇರ್ಬೋದು, ರೇಲಿಂಗ್ಸ್ ಇರ್ಬೋದು, ರೂಫಿಂಗ್ ಶೀಟ್ಗಳಿರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಮಾಡಿಕೊಡ್ತಾರೆ. ಸೊ ಇದು ಯಾವಾಗ ಆರಂಭ ಆಯಿತು ಮತ್ತೆ ಇಲ್ಲಿನ ಒಂದು ಸೇವೆಯ ಬಗ್ಗೆ ಕೂಡ ಮಾತನಾಡೋಣ. ಎಸ್, ಇನ್ನು ಕಬ್ಬಿಣದ ಅಥವಾ ಈ ವಿಚಾರಕ್ಕೆ, ಫ್ಯಾಬ್ರಿಕೇಶನ್ ವಿಚಾರಕ್ಕೆ ಬಂದ್ರೆ ಇಲ್ಲಿನದ್ದು ನಿಮ್ಮ ಯುನಿಕ್ ಐಟಮ್ ಏನು ಅಂತ, ಏನೆಲ್ಲ ಮಾಡಿಕೊಡ್ತಾ ಇದ್ದೀರಿ ಇಲ್ಲಿ ಅಂತ?
ಇಲ್ಲಿ ನಾವು ಗೇಟು, ಗ್ರಿಲ್ಸು, ಮತ್ತು ಶಟರು, ಮತ್ತು ದೊಡ್ಡ ದೊಡ್ಡ ಮಾಡುಗಳು, ಟ್ರಸ್ಸುಗಳು, ಮತ್ತು ನಿಮ್ಮ ಪೋಡಿಯಂಗಳು, ಸ್ಟೀಲ್ ಕೂಡ ಮಾಡ್ತೇವೆ.
ಹ್ಮ್ ಹ್ಮ್
ಸ್ಟೀಲ್ ಸ್ಟೀಲ್ ರ್ಯಾಲಿಂಗ್ಸ್ ಮಾಡ್ತೇವೆ, ಕಬ್ಬಿನ ರ್ಯಾಲಿಂಗ್ಸ್ ಕೂಡ ಮಾಡ್ತೇವೆ.
ಓಕೆ
ಮತ್ತು ಕಬ್ಬಿಣದಲ್ಲಿ ಆಗುವ ಎಲ್ಲ ಎಲ್ಲ ಐಟಮ್ಗಳನ್ನು ನಾವು ಮಾಡ್ತೇವೆ.
ಹ್ಮ್
ಮತ್ತು ಅದರೊಟ್ಟಿಗೆ ನಿಮ್ಮ ಕಪಾಟುಗಳನ್ನು ಕೂಡ ಮಾಡ್ತೇವೆ.
ಹ್ಮ್
ಕಪಾಟ್, ಸ್ಟೀಲ್ ಕಪಾಟು ಅಲ್ಲೆಲ್ಲ ಕಪಾಟ್ ಮಾಡ್ತಾ ಇದ್ದಾರೆ.
ಹ್ಮ್
ಮತ್ತು ನಿಮ್ಮ ಆಸ್ಪತ್ರೆಗೆ ಬೇಕಾಗುವಂಥ ಗ್ಲುಕೋಸ್ ಸ್ಟ್ಯಾಂಡ್ಗಳು ಅಂಥದ್ದು ಕೂಡ ನಾವು ಆಸ್ಪತ್ರೆಗೆ ಬೇಕಾದ ಎರಡು ಮಾಡಿಕೊಡ್ತೇವೆ.
ಹ್ಮ್
ಬೆಡ್ಗಳು, ಕಾಟ್ಗಳು, ಆಸ್ಪತ್ರೆ ಕಾಟ್ಗಳು, ಮತ್ತು ಅದನ್ನು ತಿರುಗಿಸುವಂಥ ಕಾಟ್ಗಳಿದೆ, ಎಲ್ಲವನ್ನು ಇಲ್ಲಿ ಮಾಡ್ತೇವೆ.
ಓಕೆ ಹೈಟ್ ಅಡ್ಜಸ್ಟಬಲ್ ಎಲ್ಲವನ್ನು ಕೂಡ ಮಾಡಿಕೊಡ್ತೀರಿ.
ಎಲ್ಲ ಎಲ್ಲ ಮಾಡ್ತೇವೆ.
ಸೊ ಇದು ಪೋಡಿಯಂ ಅನ್ನು ಕೂಡ ಇಲ್ಲಿ ಸ್ಟೀಲ್ ಪೋಡಿಯಂಗಳನ್ನು ಕೂಡ ಮಾಡ್ತೀರಿ ಅನ್ನುವಂಥದ್ದು.
ಕೋಟಿ ಇಲ್ಲೇ ಮಾಡಿದ್ದೆವು, ಮಾಡ್ತೇವೆ. ಹೌದು,
ಸೊ ಇದು ಕೂಡ ಒಂದು ಡಿಫರೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್, ಇದನ್ನು ಕೂಡ ಇಲ್ಲಿ ಮಾಡಿಕೊಡುವಂಥದ್ದು.
ಕಂಪ್ಲೀಟ್ ಮಾಡ್ತೇವೆ.
ಈಗ ನಾವು ನೆಕ್ಕಿಲಾಡಿಯಲ್ಲಿ ನಮಗೆ ದಾರಿ ಬದಿಯಲ್ಲೇ ಕಾಣುವಂತಹ ಯುನಿಕ್ ಫರ್ನಿಚರ್ಸ್ ಅನ್ನುವಂಥ ಒಂದು ಮಳಿಗೆ ಏನಿದೆ ಇದರ ಎದುರಿದ್ದೇವೆ. ಬಹುಶಃ ಆರಂಭಗೊಂಡಿರುವಂಥದ್ದು ಯೂನಿಕ್ ಇಂಡಸ್ಟ್ರೀಸ್ ಅನ್ನುವಂಥ ಹೆಸರಿನಲ್ಲಿ ಇಪ್ಪತ್ತೈದು ವರ್ಷಗಳನ್ನ ಈಗಾಗಲೇ ಪೂರೈಕೆ ಮಾಡಿರುವಂಥದ್ದು. ಇಲ್ಲಿ ಕೂಡ ನೋಡ್ಬೋದು ನಿಮಗೆ ವೆರೈಟಿ ಐಟಮ್ಗಳಿದೆ. ಅಂದ್ರೆ ಇಲ್ಲಿ ಎಲ್ಲ ಬಗೆಯ ಒಂದು ಫರ್ನಿಚರ್ ಐಟಮ್ಗಳನ್ನ, ಅಂದ್ರೆ ಮನೆಗೆ ಬೇಕಾದಂತಹ ಎಲ್ಲ ಪರಿಕರಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಆ ಇಲ್ಲಿ ಕೂಡ ಒಂದು ಬೆತ್ತದ ಫರ್ನಿಚರ್ಗಳ ಡಿಸ್ಪ್ಲೇ ಇದೆ, ನೋಡ್ಬೋದು ನೀವು. ಅದೇ ರೀತಿ ಎಲ್ಲ ಬಗೆಯ ಒಂದು ಐಟಮ್ಗಳನ್ನು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಸೊ ಒಳಗಡೆ ಏನಿದೆ ಅನ್ನುವಂಥದ್ದನ್ನು ಕೂಡ ಈಗ ನೋಡ್ಕೊಂಡು ಬನ್ನಿ.
ಎಸ್, ಇದು ಇನ್ನೊಂದು ದೊಡ್ಡ ಪ್ರಪಂಚ ಅನ್ನುವಂಥದ್ದನ್ನೇ ಹೇಳ್ಬೋದು. ಸೊ ಇಲ್ಲಿ ಎಲ್ಲ ಬಗೆಯ ಐಟಮ್ಗಳು ಕೂಡ ಇದೆ, ಮರದ ಐಟಮ್ಗಳಿದೆ, ಸ್ಟೀಲ್ ಐಟಮ್ಗಳಿದೆ, ಎಲ್ಲವೂ ಕೂಡ ಇದೆ. ಸೊ ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಿದ್ರೆ ಸರ್.
ಅಂದರೆ ನಾನು ಪ್ರಥಮವಾಗಿ ನಾನು ಯುನಿಕ್ ಇಂಡಸ್ಟ್ರಿಯನ್ನು ಪ್ರಾರಂಭ ಮಾಡಿದಾಗ ನನ್ನಲ್ಲೊಂದು ಕನಸಿತ್ತಾಗ ನಾನು ದೊಡ್ಡ ಎಲ್ಲ ಒಂದು ಫರ್ನಿಚರ್ಗಳನ್ನು ಒಟ್ಟಿಗೆ ಮಾಡಿಕೊಂಡು ಯುನಿಕ್ ಫರ್ನಿಚರ್ ವರ್ಲ್ಡ್ ಹೆಂಗೆ ಹಂಗೆ ಹೆಸರು ಆಗಿದೆ, unique the furniture world ಅಂತಿದೆ.
ಹ್ಮ್ ಹ್ಮ್ okay
ಯಾಕಂದರೆ ಎಲ್ಲ ಸಾಮಗ್ರಿ ಒಂದೇ ಇಲ್ಲಿ ಸಿಗಬೇಕು, ಜನರಿಗೆಲ್ಲರಿಗೂ ಒಂದೇ ಇದರಲ್ಲಿ ಸಿಗಬೇಕೆಂಬ ಉದ್ದೇಶದಿಂದ ಎಲ್ಲ ರೀತಿಯ ಬೇರೆ ಬೇರೆ ವೆರೈಟಿಗಳ ಸಾಮಾನುಗಳು ಹಾಕಿದ್ದೇನೆ.
ಹ್ಮ್ ಹ್ಮ್
ಕಪಾಟುಗಳಿದೆ ನಮ್ಮಲ್ಲಿ, ಡೈನಿಂಗ್ ಸೆಟ್ ಇದೆ, ಸೋಫಾ ಸೆಟ್ಗಳಿದೆ, ಟೀಫೈ ಇದೆ, ಅದೇ ರೀತಿ ದೊಡ್ಡ ದೊಡ್ಡ ಕೋ ಕಾಟ್ಗಳಿದೆ, ನಮ್ಮ ಈ ಸೋಫಾ ಸೆಟ್ಟು ಮತ್ತು ಫೈಬರ್ ಐಟಮ್ ಐಟಮ್ಗಳು, ಮತ್ತು ಹೂವಿನ ಚಟ್ಟಿಡುವಂಥದ್ದೆಲ್ಲ ಅದು ಅದು ನಿಮ್ಮ ಈ ಹೂವಿನ ಚಟ್ಟೆಲ್ಲ ಇಟ್ಟು ಮನೆಯ ಎದುರುಗಳಿಗೆ ಎರಡು ಕಡೆಗೆ ಇಟ್ಟರೆ ಭಾರಿ ಶೋ ಬರುವಂಥ ಇದೆ, ಮತ್ತು ಅಲಂಕಾರ ಅಲಂಕಾರಿಕ ವಸ್ತುಗಳಿದೆ.
ಹ್ಮ್ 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 ಹೌದು, ಅಲಂಕಾರಿಕ.
ಅದೇ ರೀತಿ ಮತ್ತು ನಮ್ಮಲ್ಲಿ ನಿಮ್ಮ ಏರ್ಪೋರ್ಟ್ ಚಾರ ಚಾರ್ ಇದೆ.
ಎಸ್,
ಇದು ನಮ್ಮ ಸಿಟೌಟ್ಗಳಿಗೆ ಕೂತ್ಕೊಳ್ಳಿಕ್ಕೆ ಆರಾಮಾಗ್ತದೆ ಇದು ಹೊರಗೆ ಇಟ್ಕೊಂಡು.
ಓಕೆ.
ಮತ್ತು ಮೊದಲು ನಮ್ಮ ಸ್ಟೀಲ್ ಥರ ಬರ್ತಿತ್ತು, ಅದು ಸ್ಟೀಲ್ ಕ್ರಮೇಣ ಹಾಳಾಗೋದ್ರಿಂದ ಇದು ಪರ್ಮನೆಂಟ್ ಸೊಲ್ಯೂಷನ್ ಇದಕ್ಕೆ, ಇದರಲ್ಲಿ ಏನು ಹಾಳಾಗುವಂಥ ಪ್ರಶ್ನೆ ಇಲ್ಲ.
ಹ್ಮ್ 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 ಹ್ಮ್
ಅದೇ ರೀತಿ ನಮ್ಮ ಕಾರ್ನರ್ ಸೋಪ್ ನೋಡಿ, ಕಾರ್ನರ್ ಸೋಪ್ಗಳಿದೆ ಅಲ್ಲಿ, ಅದರಲ್ಲಿ ಹದಿನೈದು ಫೀಟ್ ಅದು ಅಂತ ಕಾರ್ನರ್ ಸೋಪ್, ಒಳ್ಳೆ ಮರ ಎಕ್ಕೇಸಿ ಮರಲ್ಲಿ ಹಾಕಿದಂಥದ್ದು.
ಹ್ಮ್
ಮತ್ತು ನಮ್ಮ dining table three D glass ಹಾಕಿ ಹಾಕಿ ಅದೇ ರೀತಿ ನಮ್ಮ ತ್ರೀ ಡೋರ್ ಕಪಾಟ್ಗಳಿದೆ.
ಹ್ಮ್
ಎಲ್ಲ ನಾವೇ ಎಲ್ಲ ಎಲ್ಲ ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥದ್ದು. ಒಳ್ಳೊಳ್ಳೆ ಕಪಾಟುಗಳು, ಒಳ್ಳೆ ಗೇಜ್ಗಳು ಕಪಾಟುಗಳು, ಮತ್ತು ಈ ರೀತಿಯ ಮರದ ಸೋಫಾ ಸೆಟ್ಗಳು ನೋಡಿ.
ಓಕೆ. ಹ್ಮ್
ನಮ್ಮಲ್ಲಿ ಇಂಥ ಡಬಲ್ ಟೈಪ್ ಇದೆ, ಬೇಕಾದ ಎಲ್ಲ ಬಟ್ಟೆ ಬರೆಗಳನ್ನು ಇದರೊಳಗೆ ಹಾಕಿ ಇರುವಂತಹ ಅಂಥ ಕೋಟ್ಗಳು, ಬೆಡ್ಗಳು, ಎರಡು ಎರಡು ಡವರ್ ಇದೆ ಅಂತ ಡವರ್ಗಳಿದೆ.
ಬೆಡ್ ಇದು. ಹ್ಮ್ ಹ್ಮ್
ಮತ್ತು ಮರದ ಕಪಾಟುಗಳಿದೆ, ವರ್ಟಿಕಲ್ ಬೋರ್ಡ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಮತ್ತು ಸೇಮ್ ಮರದಲ್ಲೇ ಮರದ ರೀತಿಯಲ್ಲೇ ತಯಾರಿಸಿದ ಕಬ್ಬಿಣದ ಕಪಾಟುಗಳಿದೆ ಸೇಮ್.
ಓಕೆ.
ಇದು ಇದು ಸ್ಪೆಷಲ್ ಐಟಮ್ ಇದು ನೋಡಿ.
ಹ್ಮ್
ಮರದ ಯಾವ ರೀತಿ ಇಂಚಸ್ ಹಾಕ್ತೇವೆ ಅದೇ ರೀತಿ ಇಂಚಸನ್ನು ಹಾಕಿಕೊಂಡು ಈ ರೀತಿ ಮಾಡಿದ್ದು ಮರದ ಥರವೇ.
ಹ್ಮ್ ಹ್ಮ್
ಇಲ್ಲದ್ರೆ ಕಪಾಟುಗಳು ಸಾಧಾರಣ ಬರುವಂಥದ್ದು ಈ ರೀತಿ ಬರ್ತದೆ, ನಿಮ್ಮ ಈ ರೀತಿ ಬರ್ತದೆ. ಆದರೆ ಅದು ಹಾಗೆಲ್ಲ ಒಂದು ರೀತಿಯ ಮರದ ಹೋಲುವಂಥ ರೀತಿಯಲ್ಲಿ ವುಡನ್ ಫಿನಿಶಿಂಗ್ ಒಂದು ಕಾಣಬೇಕು ಎಂಬುದರಿಂದ ಮಾಡಿದ್ದು.
ಓಕೆ. ವುಡನ್ ಫಿನಿಶಿಂಗ್ ಕಾಣ್ತದೆ.
ಮತ್ತು ಕೀ ಕೂಡ ಹಾಕಿದ್ದಾರೆ, ಕೀ ಕೂಡ ನಿಮ್ಮ ಕಾರಿನ ಕೀ ಥರ ಒಂದು ಸ್ಪೆಷಲ್ ಕೀ ಹಾಕಿದೆ ಅಂಥದ್ದು.
ಹ್ಮ್ ಸೊ ಡಿಫ್ರೆಂಟ್ ಆಗಿ ಕೊಡ್ತಾ ಇದೆ.
ಸೊ ಡಿಫರೆನ್ಸ್ ಟೋಟಲಾಗಿ ಡಿಫರೆಂಟ್ ಮಾಡಬೇಕೆಂಬ ಉದ್ದೇಶ ನಮ್ಮ ಪ್ರತಿಯೊಂದಕ್ಕೂ ಡಿಫರೆಂಟ್ ಮಾಡಬೇಕಂತೇಳಿ ಈ ರೀತಿಯೆಲ್ಲ ಮಾಡ್ತಾ ಇದ್ದೇವೆ.
ಓಕೆ ಓಕೆ. ಅಂದ್ರೆ ಇದೆಲ್ಲವೂ ಕೂಡ ನಿಮ್ಮ ಇಲ್ಲಿ ಫ್ಯಾಕ್ಟರಿಯಲ್ಲೇ ತಯಾರಾಗುವಂಥದ್ದು, ಫರ್ನಿಚರ್ ಆಗಲಿ ಗೋಡ್ರೇಜ್ಗಳಾಗಲಿ.
ತಯಾರಾಗುವಂಥದ್ದು ಗೋಡ್ರೆಗಳಾಗಲಿ. ಹೌದು,
ಓಕೆ, ಇದನ್ನ ಹೊರಗಡೆಯಿಂದ ತಂದು ನೀವು ಯಾವುದನ್ನ ಮಾರಾಟ ಮಾಡೋದು?
ಹೊರಗಡೆ ತಂದು ಮಾರುವುದು ಮಾತ್ರ, ನಮ್ಮ ಮರದ್ದು ಮಾತ್ರ, ಮರದ ಐಟಮನ್ನು ಹೊರಗೆ ತರ್ತೇವೆ ಹೊರಗಿಂದ.
ಓಕೆ ಓಕೆ.
ಓಕೆ, ಅದನ್ನೆಲ್ಲ ಎಸ್.
ಮತ್ತೆ ಬಾ ಹಾಂ ಬಾಕಿ ಎಲ್ಲ ಇದೆ ನಮ್ಮದೇ.
ಈಗ ಈ ಫರ್ನಿಚರ್ಗಳಿಗೆ ಎಲ್ಲ ಬೆಲೆ ಅಥವಾ ನಿಮ್ಮ ಇಷ್ಟು ವರ್ಷದಿಂದ ಬರ್ತಾ ಇರುವಂತಹ ಗ್ರಾಹಕರಿಗೆ ನೀವು ಏನು ಸ್ಪೆಷಲ್ ಆಗಿ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದೀರಿ ಅಂತ ಬೆಲೆ ವಿಚಾರದಲ್ಲಿ?
ಬೆಲೆ ವಿಚಾರದಲ್ಲಿ ಈಗಾಗಲೇ ನಮ್ಮ ನಮ್ಮದು ಅತ್ಯಂತ ಕಡಿಮೆ ಬೆಲೆ ಅಂತ ಎಲ್ಲರಿಗೂ ಗೊತ್ತಿದೆ. ಪ್ರತಿಯೊಬ್ಬರು ಹೇಳುವಾಗ ನಮ್ಮ ಯುನಿಕಲ್ಲಿ ಬೆಲೆ ಕಡಿಮೆ ಇದೆ ಅಂತ. ಯಾಕೆಂದರೆ ನಾನು ಸಾರ್ವ ಇದಕ್ಕೆ ನನಗೆ ಇದು ನನ್ನ ಸ್ವಂತ ಬಿಲ್ಡಿಂಗ್.
ಹ್ಮ್
ಒಂದು ಹೇಳಬೇಕಾದ್ರೆ ಇದು ನಮ್ಮದು ಇಪ್ಪತ್ತ ನಾಲ್ಕು ವರ್ಷ ನಮ್ಮ ಸ್ವಂತದ್ದು ಬಿಲ್ಡಿಂಗ್.
ಹ್ಮ್
ಆದ ಕಾರಣ ನನಗೆ ಬಾಡಿಗೆ ಕೊಡುವಂಥ ಯಾವುದೇ ಪ್ರಶ್ನೆ ಇಲ್ಲ.
ಹ್ಮ್
ಆ ಬಾಡಿಗೆ ಕೊಡೋದು ಆ ಅಂಶವನ್ನು ನಾನು ಗ್ರಾಹಕರಿಗೆ ಕಮ್ಮಿಯಿಂದ ತಗೊಂಡು ಗ್ರಾಹಕರಿಗೆ ಏನಾದ್ರು ನಮಗೆ ಸಿಗಬೇಕೆಂಬ ಉದ್ದೇಶದಿಂದಾಗಿ ನಾವು ಇದನ್ನು ಮಾಡ್ತಾ ಇದ್ದೇವೆ.
ಓಕೆ ಓಕೆ, ಆ ಲಾಭವನ್ನು ನೀವು ಗ್ರಾಹಕರಿಗೆ ಕೊಡ್ತಾ ಇದ್ದೀರಿ.
ಗ್ರಾಹಕರಿಗೆ ಕೊಡ್ತಾ ಇದ್ದೇವೆ.
ಓಕೆ
ಯಾಕೆಂದರೆ ಎಲ್ಲ ಗ್ರಾಹಕರು ಅದನ್ನು ಸಂತೃಪ್ತಿ ಕೊಡಬೇಕು. ಈಗಾಗಲೇ ನಮ್ಮದು ಗ್ರೈಂಡರ್ಗಳಿದೆ ಮನೆ ಮನೆ ಪ್ರತಿಯೊಂದು ನಮ್ಮ ಗ್ರೈಂಡ್ಗಳು ಇಪ್ಪತ್ನಾಲ್ಕು ವರ್ಷದಿಂದ ಹೋದ ಗ್ರೈಂಡ್ಗಳು ಪ್ರತಿಯೊಂದು ಮನೆಯಲ್ಲಿ ಈಗ ನಾವು ಕೊಟ್ಟರೆ ಒಂದು ಸಾವಿರಕ್ಕಿಂತ ಅಧಿಕ ಗ್ರೈಂಡ್ರು ಈ ಭಾಗದಲ್ಲಿ ನಾವು ಕೊಟ್ಟಿದ್ದೇವೆ.
ಹ್ಮ್ ಓಕೆ
ಈಗ ಮಾತ್ರ ಅದರ ಇದು ಕಡಿಮೆ ಆದ್ದರಿಂದ ಎಲ್ಲ ಮನೆಗಳಿಗೆ ಹೇಳಿದ ಯುನಿಕ್ನವರ ಗ್ರೈಂಡರ್ ಒಳ್ಳೆದಂತ ಎಲ್ಲ ಎಲ್ಲಿ ಹೇಳ್ತಾರೆ ಅಂತ ಒಂದು ಹೆಸರು ಈಗಾಗಲೇ ನಮಗೆ ಸಿಕ್ಕಿದೆ.
ಓಕೆ, ಆ ಒಂದು ಜನಪ್ರಿಯತೆ ನಿಮಗಿದೆ ಅನ್ನುವಂಥದ್ದು.
ಹೌದು. ಮತ್ತು ನಾವು ನಿಮ್ಮ ಇಲ್ಲಿ ನಿಮ್ಮ ಸೌತರ್ಕ ದೇವಸ್ಥಾನಕ್ಕೂ ಇಲ್ಲಿ ನಮ್ಮ ಕಪಟ ತಗೊಂಡು ಹೋಗ್ತಾರೆ.
ಹ್ಮ್
uppinangady ಸಹಸ್ರಲಿಂಗ ದೇವಸ್ಥಾನದಲ್ಲಿದೆ.
ಹ್ಮ್
ಮತ್ತು ನಿಮ್ಮ ಶಾರದಾಂಬ ಉತ್ಸವದಲ್ಲಿ ನಮ್ಮ ರಾಮನಗರದಲ್ಲಿ ಕೂಡ ಈ ಮೂರ್ತಿಗಳನ್ನು ಇಡುವಂಥ ಕಪಟಗಳನ್ನೆಲ್ಲ ನಮ್ಮ ಇಲ್ಲೇ ಮಾಡಿಸಿಕೊಂಡು ತಗೊಂಡು ಹೋಗ್ತಾರೆ.
ಓಕೆ, ಅಂದ್ರೆ ಎಲ್ಲ ಕಡೆಯಿಂದ ನಿಮಗೆ ಗ್ರಾಹಕರಿದ್ದಾರೆ ಅನ್ನುವಂಥದ್ದು.
ಎಲ್ಲ ಗ್ರಾಹಕ ಇದ್ದಾರೆ.
ಸೊ ಸಂತೃಪ್ತ ಗ್ರಾಹಕರು.
ಹೌದು
ಓಕೆ, ಇನ್ನು ಸಾಲ ಸೌಲಭ್ಯ ಅಂಥದ್ದೇನಾದ್ರೂ ಈಗ ಖರೀದಿ ಮಾಡೋದಿಕ್ಕೆ ನಮಗೆ ಒಂದು ಸ್ವಲ್ಪ ಕಂತಲ್ಲಿ ಬೇಕು ಅಂಥದ್ದಿದ್ರೆ ಏನಾದರೂ ವ್ಯವಸ್ಥೆಗಳಿದೆ ನಿಮ್ಮ ಹತ್ರ?
ಹೌದು. ಅಂಥದ್ದು ನಮ್ಮಲ್ಲಿ ಬಜಾಜ್ ಇ ಎಮ್ ಐ ಅಂತ ಫೆಸಿಲಿಟಿ ಇದೆ. ಮತ್ತು ನಾವು ಡೈರೆಕ್ಟಾಗಿ ಸಾಲ ಕೊಡುವಂಥದ್ದು ಕ್ರಮ ಇಲ್ಲ.
ಓಕೆ
ಬಜಾಜ್ ಮುಖಾಂತರ ನಾವು ಅವರಿಗೆ ಸಾಲ ಸವಲತ್ತನ್ನು ಒದಗಿಸ್ತೇವೆ.
ಓಕೆ, ಸಾಲವನ್ನು ಕೊಡ್ತೀರಿ. ಓಕೆ, ಅದು ಈಗ ನಿಮ್ಮ ಬೆತ್ತದ ಫರ್ನಿಚರ್ಗಳಿಗೆ ಅದು ಸಾಲ ಅಪ್ಲೈ ಆಗ್ತದೆ ಅಥವಾ ಬರೀ ಅದರ್ ಬೆತ್ತಕ್ಕೂ ಬರ್ತದೆ ಅದು?
ಹೌದು, ಫರ್ನಿಚರ್ಗೆಲ್ಲ ಅಪ್ಲೈ ಆಗ್ತದೆ. ಅಪ್ಲೈ ಹೌದು ಹೌದು ಅಪ್ಲೈ ಆಗ್ತದೆ ಫರ್ನಿಚರ್ ಎಮ್ಮೆಲ್ಲ.
ಸೊ ಅಂದ್ರೆ ಸುಂದರವಾದ ಬೆತ್ತದ ಐಟಮ್ ಅನ್ನು ತಗೊಳ್ಬೇಕು ಅಂತ ಹೇಳಿದವರಿಗೆ.
ಹೌದು, ಅಂದರೆ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ತಗೊಂಡು ಹೋದ್ರೆ ಮಾತ್ರ, ಅದಕ್ಕಿಂತ ಕಡಿಮೆಗೆ ಸಿಗು ಸಿಗುವುದಿಲ್ಲ.
ಓಕೆ ಓಕೆ, ಸೊ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಖರೀದಿ ಮಾಡಬೇಕು.
ಇಪ್ಪತ್ತು ಸಾವಿರಕ್ಕಿಂತ ಮೇಲಿಂದ ಖರೀದಿ ಮಾಡಬೇಕು, ಮೇಲೆ ಸಾಲ ಸಿಗ ಸಿಗುತ್ತೆ ಬಜಾಜ್ ಮುಖಾಂತರ.
ಓಕೆ, ಅದರ ಮೇಲಿನವರಿಗೆ ಸಾಲ ಸೌಲಭ್ಯ ಸಿಗ್ತದೆ ಅನ್ನುವಂಥದ್ದು ಬಜಾಜ್ ಮುಖಾಂತರ. ಓಕೆ, ಸೊ ಅದು ಕೂಡ ಗ್ರಾಹಕರಿಗೆ ಅನುಕೂಲ ಆಗಿರುವಂಥದ್ದು.
ಹೌದು, ಅನುಕೂಲ ಆಗ.
ಓಕೆ, ಅಂದ್ರೆ ಎಲ್ಲವನ್ನು ಕೂಡ ನೀವೇ ಒಂದು ಡಿಸೈನ್ ಮಾಡಿ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀರಿ.
ಹೌದು ಹೌದು.
ಸೊ ಇಲ್ಲಿ ನಿಮ್ಮದು ಬೇರೆ ಯುನಿಕ್ ಆಗಿರುವಂಥದ್ದು.
ಎಲ್ಯೂಮಿನಿಯಂ ಚಪ್ಪಲ್ ಸ್ಟ್ಯಾಂಡ್ ಇದೆ, ಎಲ್ಯೂಮಿನಿಯಂ ಚಪ್ಪಲ್ ಸ್ಟ್ಯಾಂಡ್ ಇದೆ.
ಓಕೆ
ಇದಕ್ಕೆ ಬೇಕಾದ್ರೆ ಡೋರ್ ಬೇಕಾದ್ರೆ ಮಾಡಿ ಕೊಡ್ತೇವೆ ಎಲಿಮೆಂಟ್ ಟೈಪಲ್ಲಿ.
ಹ್ಮ್ ಓಕೆ, ಚಪ್ಪಲ್ ಸ್ಟ್ಯಾಂಡ್.
ಹೌದು, ಅದೇ ಅದೇ ಫೈಬರ್ ಫೈಬರಲ್ಲಿದೆ ಚಪ್ಪಲ್ ಸ್ಟ್ಯಾಂಡ್, ಫೈಬರಲ್ಲಿದೆ, ಎಲ್ಯೂಮಿನಿಯದಲ್ಲಿದೆ,
ಓಕೆ ಓಕೆ ಹ್ಮ್ ಹ್ಮ್ ಓಕೆ, ಅಂದ್ರೆ ಎಲ್ಲ ವೆರೈಟಿಯ ಒಂದು ಐಟಮ್ಗಳು ಕೂಡ ಇಲ್ಲಿ ಇದೆ ಅನ್ನುವಂಥದ್ದು.
ವೆರೈಟಿ. ಹೌದು. ಇದನ್ನು ಇದು ತಾವು ಗಮನಿಸಿರ್ಬೋದು. ಇದಂದರೆ ಈ ಮಕ್ಕಳ ಇದು ಮಕ್ಕಳ ಉಯ್ಯಾಲೆ.
ಓಕೆ,
ಇದನ್ನು ಅವರ ಕಣ್ಣೆ ಕಿಟಕಿಗೆ ಹಾಕಿ ಇಲ್ಲಿ ಒಂದು ಇದು ಸಾರಿ ಏನಾದರೂ ಹಾಕಿದರೆ ಮಕ್ಕಳು ಆರಾಮದಲ್ಲಿ ಇದಾಗ ಇದು ಮಾಡ್ತಾರೆ, ಮಲಗ್ತಾರೆ.
ಮಕ್ಕಳನ್ನ ಅಂದ್ರೆ ಸೀರೆಯಲ್ಲಿ ಮಲಗಿಸ್ಲಿಕ್ಕೆ ನೀವು ಹೇಳೋದು, ಬಟ್ಟೆಯಲ್ಲಿ ಮಲಗಿಸ್ಲಿಕ್ಕೆ ಅನುಕೂಲ ಇದು.
ಸೀರೆ ಮಲಗಿಸಲಿಕ್ಕೆ. ಹೌದು, ಮಲಗಿಸಲಿಕ್ಕೆ ಅನುಕೂಲ.
ಓಕೆ
ಅಂದರೆ ತಂದೆ ತಾಯಿಯವರು ಬೆಡ್ಡಲ್ಲಿ ಮಲಗ್ತಾರೆ, ಅಲ್ಲೇ ಕಂಡಿಗೆ ಹಾಕಿದರೆ ಮಗು ಅಲ್ಲೇ ಇರುತ್ತೆ.
ಓಕೆ, ಅಂದ್ರೆ ಅದನ್ನ ಕಿಟಕಿಗೆ ಹ್ಯಾಂಗ್ ಮಾಡ್ಬೇಕಂತ ಇದನ್ನು.
ಆ ರೀತಿ ಇದು ಬೇಕು ಟ್ರಾನ್ಸ್ಫರ್ ತಗೊಂಡೋಗ್ಬೋದು, ಕಿಟಕಿ ಆಡ್ ಮಾಡ್ಬೋದು.
ಓಕೆ
ಇದನ್ನು ಹೋಗುವಾಗ ಬೇಕಾದ ಎಲ್ಲ ತಗೊಂಡು ಹೋಗ್ಬೋದು.
ಓಕೆ
ಜನರಿಗೆ ಭಾರಿ ಇದು ಈಗ ಪ್ರತಿಯೊಬ್ಬರು ಸಹ ತಗೊಂಡು ಹೋಗುವಂಥದ್ದಂತ ಹಾಕಿ ಮಾಡ್ತಾ ಇದ್ದಾರೆ.
ಓಕೆ, ಒಳ್ಳೆ ಡಿಮಾಂಡ್ ಇದೆ ಆಗಿದೆ ಅದಕ್ಕೆ.
ಒಳ್ಳೆ ಡಿಮ್ಯಾಂಡ್ ಇದೆ.
ಓಕೆ
ಅದೇ ರೀತಿ ಇದು ನಮ್ಮ ಇದಿದೆ ಸಿಲಿಂಡರ್ ಇಡುವಂಥದ್ದು.
ಓಕೆ,
ಇದರಲ್ಲಿ ಸಿಲಿಂಡರ್ ಬ್ಯಾಗ್ ಮತ್ತು ಹೊರಗಿಡ್ಬೋದು, ಯಾಕಂದರೆ ಸಿಲಿಂಡರ್ ಸ್ಫೋಟ ಇಂಥದ್ದೆಲ್ಲ ಸಂಭವಿಸೋದಕ್ಕಾಗಿ ಇದನ್ನು ಹೊರಗೆ ಹೊರಗೆ ಇಟ್ಟು ಇದನ್ನು ಬೀಗ ಹಾಕುವಂಥ ಒಂದು ಸಿಸ್ಟಮ್ ಇದೆ.
ಮನೆಯ ಹೊರಗಡೆ ಸಿಲಿಂಡರ್ ಇಡುವವರಿಗೆ. ಓಕೆ
ಆಗ ಮನೆಯ ಎಲ್ಲ ಅನಾಹುತವನ್ನು ತಪ್ಪಿಸ್ಬೋದು, ಕಳ್ಳರ ಅನಾಹುತವನ್ನು ತಪ್ಪಿಸ್ಬೋದು ಮತ್ತು ಸ್ಫೋಟ ಆಗುವ ಅನಾಹುತವನ್ನು ಇದರಿಂದ ತಪ್ಪಿಸುವಂಥ ಒಂದು ವ್ಯವಸ್ಥೆ ಇದೆ.
ಓಕೆ, ಅಂದ್ರೆ ಇದು ಈ ಮೂಲಕ ಇಲ್ಲಿ ಸಿಲಿಂಡರ್ ಅನ್ನು ಇಟ್ಟು ಓಕೆ ಅದನ್ನು ಎತ್ತಿ ಇಡಬೇಕಾದಂತ ಓಕೆ ಹೊರಗಡೆ ತೆಗಿಲಿಕ್ಕೆ ಕೂಡ ಅನುಕೂಲ ಅನ್ನುವಂಥದ್ದು.
ಹಾಂ, ಅವಶ್ಯಕತೆ ಇಲ್ಲ ಅವರಿಗೆ, ಅದು ಕೂಡ ಅನುಕೂಲ ಆಗ್ತದೆ. ಆ ಟೈಪಲ್ಲಿ ಒಂದು ವ್ಯವಸ್ಥೆ ಮಾಡಿದ್ದೇವೆ.
ಓಕೆ, ಸೊ ಎರಡು ಸಿಲಿಂಡರ್ ಇಡುವಂಥದ್ದು. ಓಕೆ, ಸೊ ಅಂದ್ರೆ ಇದು ಒಂದು ಸಿಲಿಂಡರಿಗೆ ಬೇಕಾದ್ರೆ ಹಾಗೆ ಮಾಡಿ ಕೊಡ್ತೀರಿ ನೀವು, ಕಸ್ಟಮೈಸ್ಡ್ ಮಾಡಿ ಕೊಡ್ತೀರಿ.
ಮಾಡ್ಬೋದು, ಒಂದು ಒಂದು ಸಿಲಿಂಡರ್ಗೆ ಬೇಕಾದ್ರೆ ಮಾಡಿರ್ಬೋದು. ಹೌದು, ಖಂಡಿತ
ಓಕೆ, ಅಂದ್ರೆ ಗ್ರಾಹಕರು ಹೇಗೆ ಹೇಳ್ತಾರೆ ಹಾಗೆ ಮಾಡಿಕೊಡುವಂಥದ್ದು ವ್ಯವಸ್ಥೆ ಇದೆ.
ಆ ರೀತಿ ಆ ರೀತಿ ಮಾಡಿಕೊಡುವಂಥದ್ದು ಖಂಡಿತ.
ಓಕೆ, ಸೊ ಈಗ ಮುಂದಿನ ಯೋಚನೆಗಳು ಒಂದಷ್ಟಿದೆ ಅನ್ನುವಂಥದ್ದನ್ನ ಹೇಳಿದ್ರಿ.
ಹ್ಞೂ,
ಅದರ ಜೊತೆಗೆ ಒಂದಷ್ಟು ಸಾಮಾಜಿಕ ಕಾರ್ಯಕರ್ತರಾಗಿ ಸಮಾಜ ಸೇವೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದೀರಿ.
ಹೌದು.
ಸೊ ಅದರ ಬಗ್ಗೆ ಒಂದಷ್ಟು ಹೇಳೋದಿದ್ರೆ ಇದನ್ನು ಅದನ್ನು ಹೇಗೆ ತೊಡಗಿಸಿಕೊಳ್ತಾ ಇದ್ದೀರಿ ಅಥವಾ ಇದರ ಎಷ್ಟು ಪಾಲು ಅದಕ್ಕೆ ಹೋಗ್ತಾ ಇದೆ ಅಂತ?
ಹಾಂ, ಅಂದರೆ ನಾನೀಗ ನಾನೀಗ ರೋಟರಿಯಲ್ಲಿ ಸದಸ್ಯನಾಗಿ ಸಾಧಾರಣ ಒಂದು ಹದಿನೈದು ವರ್ಷಕ್ಕಿಂತ ಮೇಲೆ ಆಯಿತು.
ಹ್ಮ್
ಅದೊಂದು ಸಾಮಾಜಿಕ ಚಟುವಟಿಕೆ. ರೋಟರಿ ಅಂದರೆ ಪ್ರತಿಯೊಬ್ಬರ ಕಷ್ಟಕ್ಕೆ ನೆರವಾಗುವಂಥ ಒಂದು ಸಂಸ್ಥೆ.
ಹೌದು. ಹ್ಮ್
ಈ ಅದಕ್ಕೆ ನಾವು ಯಾವ ರೀತಿ ಸ್ಪಂದಿಸ್ತೇವೆ, ಅದಕ್ಕೆ ಯಾವ ರೀತಿ ಕೊಡ್ತೇವೆ, ಅದೇ ರೀತಿ ನಮ್ಮ ರೋಟರಿ ಫ್ರೆಂಡ್ಸಿಂದ ನಮಗೆ ಒಂದಿಷ್ಟು ವಾಟರ್ಗಳು ಇದೆಲ್ಲ ಬರುತ್ತವೆ.
ಹ್ಮ್
ಆ ಮುಖಾಂತರ ತುಂಬ ನಮಗೆ ಕೆಲಸಗಳು ಕೂಡ ನಮ್ಮ ರೋಟರಿಯಿಂದ ಸಿಕ್ಕಿದೆ.
ಹ್ಮ್ ಹ್ಮ್
ಅದೇ ರೀತಿ ನಾನು ಜಮಿಯತುಲ್ ಫಲ ಅಂತ ಒಂದು puttur ಸಂಘಟನೆ ಇದೆ, ಅದು ಕೂಡ ನಮ್ಮ ಈ ಶಿಕ್ಷಣಕ್ಕೆ ಸಂಬಂಧಿಸಿದ ಸಂಸ್ಥೆ.
ಹ್ಮ್
ಅಲ್ಲಿ ಅದರಲ್ಲೂ ಕೂಡ ಒಂದು ಹದಿನೈದು ವರ್ಷಕ್ಕಿಂತ ಮೇಲೆ ಇತ್ತು. ಅದರಲ್ಲೂ ಕೂಡ ನಮಗೆ ಬೇಕು ಶಿಕ್ಷಣಕ್ಕೆ ಯಾವ ರೀತಿ ಕೊಡಬೇಕು ಆ ರೀತಿಯ ಎಲ್ಲ ಸಹಾಯವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಅದೇ ರೀತಿ ಮತ್ತು ನಮ್ಮ ಒಂದು ನಮ್ಮೂರನ್ನೇ ಕೇಳಿದ ಒಂದು ಟೀಮ್ ಇದೆ ಇಲ್ಲಿ, ಅದು ಬೇಕಾಗಿ ನಮ್ಮ ನಮ್ಮ ಊರಿಗೆ ಬೇಕಾಗಿ ಕೊಡುವಂಥದ್ದು.
ಹ್ಮ್
ಈಗ ನಿನ್ನೆ ತಾನೇ ನಾನು uppinangady ನಮ್ಮ ಇಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಉಪ್ಪಿನ ಆಸ್ಪತ್ರೆಗೆ ಒಂದು ಮಕ್ಕಳಿಗೆ ಒಂದು ತೊಟ್ಟಿಲು ನಾವು ಕೊಟ್ಟಿದ್ದೇವೆ.
ಹ್ಮ್
ಅದೇ ರೀತಿ ಇದು ನಮ್ಮ ಒಂದು ಅಲ್ಲಿಗೆ ಸ್ಟೀಲ್ ಸ್ಟೀಲ್ ಚೇರನ್ನು ಕೊಟ್ಟಿದ್ದೇವೆ.
ಹ್ಮ್
ಅದೇ ಅದೇ ರೀತಿ ಅನೇಕ ಸ್ಕೂಲ್ಗಳಿಗೆ ಕೊಟ್ಟು ಕೊಡ್ತಾ ಇದ್ದೇವೆ.
ಹ್ಮ್
ಇದೇ ರೀತಿ ನಮ್ಮ ಒಂದು ಸೇವೆ ನಿರಂತರವಾಗಿ ಕೊಡ್ತಾ ಇರ್ತೇವೆ,
ಮಾಡ್ತಾ ಇದ್ದೀರಿ ಅನ್ನೋದು. ಸೊ ಉದ್ಯಮದ ಜೊತೆಗೆ ಅದರಲ್ಲೂ ಕೂಡ ತೊಡಗಿಸಿಕೊಂಡಿದ್ದೀರಿ ಅನ್ನೋದು.
ತೊಡಗಿಸಿಕೊಂಡಿದ್ದೇವೆ.
ಓಕೆ,
ಸಮಾಜಕ್ಕೆ ಒಂದಿಷ್ಟು ಕೊಡುವಂಥದ್ದು ನಮ್ಮ ಉದ್ದೇಶ, ಅದನ್ನು ಕೂಡ ಕೊಡುವ ಸಂತೃಪ್ತಿ ನಮ್ಮಲ್ಲಿದೆ.
ಈಗ ಕೇನ್ ವುಡ್ ಇದೆ, ಇಲ್ಲಿ ಫರ್ನಿಚರ್ ಶೋರೂಮ್ ಇದೆ, ಅದರ ಜೊತೆಗೆ ಇಂಡಸ್ಟ್ರಿ ಇದೆ, ಅದರಲ್ಲಿ ಕಬ್ಬಿಣದ ಎಲ್ಲ ಐಟಮ್ಗಳನ್ನ ಗ್ರೈಂಡರ್ಗಳನ್ನೆಲ್ಲ ಮಾಡಿಕೊಡ್ತಾ ಇದ್ದೀರಿ. ಅದರೊಟ್ಟಿಗೆ ಇನ್ನಿತರ ಸಹ ಸಂಸ್ಥೆ ಯಾವುದು ಅಂತ ನಿಮ್ಮದು?
ಅಂದರೆ ನಮ್ದು ಈಗ ಈಗ ಇದೀಗ ಒಂದು ಇತ್ತೀಚೆಗೆ ಒಂದು ಆರು ತಿಂಗಳಾಯಿತು ಯುನಿಕ್ ಅಲ್ಯೂಮಿನಿಯಂ ವರ್ಕ್ಸ್ ಅಂತೇಳಿ ಮಾಡ್ತಾ ಇದ್ದೇನೆ.
ಹ್ಮ್
ಅದು ಅದು ಕೂಡ ತುಂಬ ವರ್ಷದ ಒಂದು ಕನಸಿತ್ತು.
ಓಕೆ.
ಯಾಕೆಂದರೆ ಒಂದು ಅಲ್ಯೂಮಿನಿಯಂಗಳನ್ನು ಫ್ಯಾಬ್ರಿಕೇಷನ್ ಮಾಡಬೇಕು, ಕಿಟಕಿಗಳು, ಪಾರ್ಟೇಷನ್ಗಳು ಮತ್ತು ಕಿಚನ್ಗಳ ಪಾತ್ರೆ ಇಡುವಂಥದ್ದು, ಅದರ ಡ್ರವರ್ ಟೈಪು ಮತ್ತು ರ್ಯಾಕ್ಗಳಿಗೆ ಅಲ್ಯೂಮಿ ಇದು ಪಾರ್ಟೇಷನ್ ಇಂಥದ್ದನ್ನೆಲ್ಲ ನಾವು ಈಗಾಗಲೇ ಮಾಡಿಕೊಡ್ತಾ ಇದ್ದೇವೆ.
ಹ್ಮ್
ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ.
ಹ್ಮ್
ಈಗಾಗಲೇ ನಮ್ಮ ಕೆಲಸದವರುಗಳು ಹೊರಗಿನ ಸೈಡಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಆ ಶಾಪನ್ನು ಇವತ್ತು ಓಪನ್ ಮಾಡಲಿಲ್ಲ, ಇಲ್ಲದೆ ತೋರಿಸ್ತಿದ್ದೆ ಅಂತ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಓಕೆ ಓಕೆ ಓಕೆ, ಅಂದರೆ ಸೈಟ್ಗಳಿಗೆ ಹೋಗಿ ಕೆಲಸ ಮಾಡಿಕೊಡುವಂಥದ್ದು.
ಸೈಡ್ ಹೋಗಿ ಕೆಲಸ ಹೋಗಿ ಮಾಡ್ತಾ ಇದ್ದೇವೆ. ಹೌದು, ಯಾರಿಗೆ ಬೇ ಅವರ ಅಭಿವೃದ್ಧಿಗೆ ತಕ್ಕಿ ಅಲ್ಲಿ ಅವರ ಮನೆಯಲ್ಲೇ ಖುದ್ದಾಗಿ ಮಾಡುವಂಥ ಮಾಡ್ತಾ ಇದ್ದೇವೆ.
ಓಕೆ ಓಕೆ, ಸೊ ಈಗ ಒಂದು ಉದ್ಯಮಿಯಾಗಿ ಹೇಳೋದಿದ್ರೆ ಈಗ ನಿಮಗೆ ಒಂದು ಸವಾಲುಗಳಂತ ಏನಾದರೂ ಇದೆಯಾ? ನೀವು ಚಾಲೆಂಜಸ್ ಅನ್ನ ಏನಾದರೂ ಫೇಸ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು?
ಅಂದ್ರೆ ಗ್ರಾಹಕರಿಂದ ಉತ್ತಮ ಸ್ಪಂದನೆ ಇದೆ.
ಸ್ಪಂದನೆ ಸಿಗ್ತಾ ಇದೆ.
ಅದನ್ನ ಹೊರತುಪಡಿಸಿ ಏನಾದರೂ ಬೇರೆ ನಿಮಗೆ ಚಾಲೆಂಜ್ ಅಂತ ಅನಿಸುವಂಥದ್ದು ಇಷ್ಟು ವರ್ಷಗಳ ಪಯಣದಲ್ಲಿ?
ಇಲ್ಲ ಇಲ್ಲ, ಏನು ನಮಗೆ ಅಂಥದ್ದೇನು ಯಾರು ತೊಂದರೆ ಯಾವ ಯಾವುದು ಕೊಡೋದಿಲ್ಲ. ಯಾಕಂದರೆ ಎಲ್ಲರೊಟ್ಟಿಗೆ ನಾವು ಬಾಂಧವ್ಯ ಇರುವುದರಿಂದ ಎಲ್ಲ ನಮಗೆ ಅವರು ಇವರಂತಿಲ್ಲ, ನಾವು ಟೋಟಲ್ ಆಗಿ ಮನುಷ್ಯರು ಮನುಷ್ಯರೆಂಬ ನೆಲೆಯಲ್ಲಿ ಇರುವುದರಿಂದ ನನಗೆಲ್ಲ ಬಳಗದವರು ಎಲ್ಲ ಯಾವ ರೀತಿಯಲ್ಲೂ ನನಗೆ ತೊಂದರೆ ಅಂಥದ್ದೇನು ಮಾಡಲೂ ಇಲ್ಲ.
ಹ್ಮ್ ಎಲ್ಲವೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಎಸ್, ಮುಂದಕ್ಕೂ ಅದೇ ತರ ನಡೆದುಕೊಂಡು ಹೋಗ್ತಾ ಇರಲಿ ಅನ್ನುವಂಥದ್ದು.
ಒಂದೊಂದು ಇರಲಿ ಎಲ್ಲರೂ ಎಲ್ಲ ಪ್ರೀತಿ ನಮಗೆ ಬೇಕಾದ ಎಲ್ಲರದ್ದು ಪ್ರೀತಿ ಮಾತ್ರ ಹೊರತು ಮತ್ತೆ ಯಾವುದಿಲ್ಲ.
ಓಕೆ, ಎಸ್, ಅದು ನಮ್ಮ ಆಶಯ ಕೂಡ. ಮುಂದಕ್ಕೂ ಕೂಡ ಸಂಸ್ಥೆ ಇನ್ನೊಂದಷ್ಟು ಬೆಳೀಲಿ, ಇನ್ನೊಂದಷ್ಟು ಯುನಿಕ್ ಐಡಿಯಾಗಳು ನಿಮ್ಮ ಮೂಲಕ ಒಂದು ಜನರಿಗೆ ಸಿಗುವಂತಾಗ್ಲಿ, ಆ ಮೂಲಕ ಸಂಸ್ಥೆ ಇನ್ನಷ್ಟು ಬೆಳೀಲಿ ಅನ್ನುವಂಥದ್ದು.
ಬೆಳ್ಳಿ
ಧನ್ಯವಾದಗಳು ಒಂದಷ್ಟು.
ನಮ್ಮ ನಮ್ಮ ಅಲ್ಲದೆ ಮತ್ತು ನಮ್ಮ suddi bidugade ನಮ್ಗೆ ಇದಕ್ಕಿಂತ ಮೊದಲು ಹಲವಾರು ನಮಗೆ ರೀತಿಯ ಸಹಕಾರ ಸಿಕ್ಕಿದೆ. ಪ್ರತಿಯೊಂದು ವಿಷಯದಲ್ಲೂ ನಾವು ಯಾವುದೇ ಒಂದು ವಿಷಯ ಹಾಕಿದ ಕೂಡಲೇ ನಮಗೆ ಸುದ್ದಿ ಅವರು ಬಹಳ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಇನ್ನು ಮುಂದೆಯೂ ನಮ್ಮ ಸುದ್ದಿ ಪತ್ರಿಕೆಯು ಹಾಗೂ ಸುದ್ದಿಯ ನಿಮ್ಮ ಚಾನಲ್ ಮುಖಾಂತರ ನಮ್ಮ ಸಂಸ್ಥೆಯ ವಿಷಯವನ್ನು ಇನ್ನೊಬ್ಬರಿಗೆ ತಿಳಿಸಬೇಕಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಎಸ್, ಧನ್ಯವಾದಗಳು. ಸಂಸ್ಥೆ ಇನ್ನೊಂದಷ್ಟು ಒಳ್ಳೆಯದಾಗಲಿ. ಧನ್ಯವಾದಗಳು ಮಾಹಿತಿಯನ್ನು ಕೊಟ್ಟದ್ದಕ್ಕಾಗಿ ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
Thank you.
ಎಸ್, ಇದು ಒಂದು ನಮ್ಮ ಈ ಭಾಗಕ್ಕೆ ಒಂದಷ್ಟು ಹೊಸತನವನ್ನು ಸದಾ ಪರಿಚಯಿಸ್ತಾ ಬಂದಿರುವಂತಹ ಯುನಿಕ್ ಇಂಡಸ್ಟ್ರೀಸ್ ಆಗಿರ್ಬೋದು, ಯುನಿಕ್ ಫರ್ನಿಚರ್ ವರ್ಲ್ಡ್ ಆಗಿರ್ಬೋದು, ಅದೇ ರೀತಿ ಕೇನ್ವುಡ್ ಇಂಡಸ್ಟ್ರಿ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಖಂಡಿತ ನಮ್ಮ ಭಾಗಕ್ಕೆ ಒಂದಷ್ಟು ಹೊಸತನವನ್ನು ಕೊಡಬೇಕು ಅನ್ನುವಂಥ ನೆಲೆಯಲ್ಲಿ ಇಲ್ಲೇ ಒಂದು ಬೆತ್ತ ಅಥವಾ ಕೇನ್ವುಡ್ನ ಐಟಮ್ಗಳು ಇಲ್ಲಿ ತಯಾರಾಗಿ ನಮಗೆ ಸಿಗ್ತಾ ಇದೆ. ಇದನ್ನ ಖಂಡಿತ ನಾವು ಸದ್ಬಳಕೆ ಮಾಡಿಕೊಳ್ಬಹುದು. ಯಾಕಂತ ಹೇಳಿದ್ರೆ ಎಲ್ಲಿಂದಲೂ ತರಿಸಿ ದುಬಾರಿ ಬೆಲೆಯನ್ನು ಕೊಟ್ಟು ಖರೀದಿ ಮಾಡುವ ಬದಲು ನಮ್ಮೂರಲ್ಲೇ ನಮ್ಮ ಕಣ್ಣೆದುರಲ್ಲಿ ತಯಾರಾಗಿರುವಂಥ ಐಟಮನ್ನು ಮತ್ತೆ ದೀರ್ಘ ಬಾಳಿಕೆಯ ಗ್ಯಾರಂಟಿ ಇರುವಂಥ ಐಟಮನ್ನು ಖಂಡಿತ ನಾವು ಖರೀದಿ ಮಾಡಬಹುದು ಅನ್ನುವಂಥದ್ದನ್ನು ಹೇಳ್ತಾ, ದೀಪಕ್ uppinangady ಮತ್ತೆ ಸುಧಾಕರ್ ಪಾಟೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.